Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗಂತ ನೋಡ್ರಿಪ್ಪ, ನಂದಂತೂ ಸ್ನಾನ ಆತ್ರಿ. ನೀರು ಕಾಸಿಟ್ಟ ಎಬ್ಸಿದ್ರೆ ನನಗೆ ಲೇಟ್ ಆಗ್ಯದ ಬಿಟ್ಟಿನಿ ರೀ ನಾನು. ನಿನ್ನೆ ಕಪ್ಪದ ಗುಡ್ಡಕ್ಕೆ ಅದು ಹೋಗಿ ಬಂದಿಲ್ಲ ರೀ, ಕಾಲು ಎಂತ ನೋವು ಸಾಕತ್ತ ಬಿಟ್ಟು ರೀ. ಬೆಳಗ್ಗೆ ಬೆಳಗ್ಗಿನ ಮಟ್ಟ ನಂಗೆ ಕಾಲು ಹಂಗಾಗಿ ಸ್ವಲ್ಪ ನಮ್ಮವ್ವ ಸುಡು ಸುಡ ನೀರು ಹಾಕ್ಯಾರವ ಅಂದ್ರೆ ಕಡಿಮೆ ಆಕ್ಕವ ಅಂತಂದು ಬೆಂಕಿಯಾಗಿದ್ರು ನೀರು ಅಂತ ಬೆಂಕಿ ನೀರು ಹಾಕೊಂಡಿನಿ. ನಾನೀಗ ಬಿಸಿನೀರು ಕಾಸಿ ಕೊಟ್ಟಿಲ್ರಿ ನಮ್ಮ ರೇಷ್ಮಾ, ಬಿಸಿನೀರು ಅದು ಇಲ್ಲಿ. ನಮ್ಮ ಅತ್ತಿ ರೊಟ್ಟಿ ತಿನ್ನಕ್ಕೆ ಕರೆಯಕತ್ತಾಳ್ರಿ, ಚೌಳಿಕಾಯಿ ಪಲ್ಯ ರೊಟ್ಟಿ ತಿನ್ನ ಮಾಡ್ಯ ಅಂತ್ರಿ. ಹ್ಞೂ ಬಿಸಿನೀರು ಕುಡಿಯೋಕಿನ ಮುಂಚೆಕ ಹನುಮಪ್ಪನ ಗುಡಿಗೆ ಹೋಗನ್ರಿ. ಇಲ್ಲೇ ಇಟ್ಟಿನಿ ರೀ ಹನುಮಪ್ಪನ ಕಟ್ಟಿ ಮ್ಯಾಗ ಸ್ವಲ್ಪ ಸಾ ಮಾಡಿ ಬರನ್ರಿ. ನೋಡ್ರಿ ಇಲ್ಲಿ ನಮ್ಮೂರು ಹನುಮಪ್ಪನ ಗುಡಿ ರೀ. ನಾವಂತೂ ಹನುಮಪ್ಪನ ಗುಡಿ ಭಾಳ ಅಂದ್ರೆ ಭಾಳ ಬೇಡ್ಕೊಂತೀವಿ ರೀ ನಾವು, ಭಾಳ ನಂಬ್ತೀವಿ ನಾವು. ಯಾಕಂತ ಹೇಳಿದ್ರೆ ಒಂದು ಕಾಲದೊಳಗೆ ನಮಗೆ ಹನುಮಪ್ಪನ ಉಳಿಸಿದ್ರು. ನಮಗೆ ಮಳೆ ಬರಾಕತ್ತೈತಿ ಬಂದು ನಾವು ಹನುಮಪ್ಪನ ಗುಡಿ ಒಳಗೆ ಹೋಗೋದ್ರೊಳಗೆ ಅಂದ್ರೆ ನಮ್ಮ ಮನೆ ಪೂರ ಡಬ್ಬ ಬಿದ್ದು ಬಿಡ್ತ್ರಿ. ಸಣ್ಣ ಸಣ್ಣ ಮಕ್ಳು ಇದ್ವಿ ನಾವು. ನಮ್ಮ ಅಪ್ಪ ಅಂತೂ ನಮ್ಮನ್ನ ಅವಚು ಒಂದು ಅಳಾಕತ್ತು ಬಿಟ್ಟಾರಿ. ನಾವು ಇನ್ನೊಂದು ನಿಮಿಷ ಅಲ್ಲಿದ್ದಿದ್ರೆ ನಮ್ಮ ದಿನ ಕಿತ್ತು ಗತಿ ಅಂತ ಹೇಳಂದು. ಹಾಗಾಗಿ ನಮ್ಗೆ ಆಂಜನೇಯನ ನಮ್ಮ ಫ್ಯಾಮ್ಲಿ ಉಳಿಸಿದ್ರಿ. ಸಾಮಾಡನ್ರಿಪ್ಪ ಮೊದಲು. ಈಗ ಬಿಸಿನೀರು ಕುಡಿಯೋಣ. ಹ್ಞೂ ಇಲ್ಲಿ ನಮ್ಮ ಅತ್ತೆಯವ್ರ ಮನ್ಯಾಗ ಬೀನ್ಸ್ ಚೌಳಿಕಾಯಿ ಕೂಡಿಸಿ ಪಲ್ಯ ಮಾಡ್ಯಾರ ಅವರು. ಒಂದು ರೊಟ್ಟಿ ತಿಂದೆ ರೀ, ಯಾಕಂದ್ರೆ ನಮ್ಮ ಮುಂತ ಬೆಳಗ್ಗೆ ಎದ್ದನ್ನ ಕರೆಯಕತ್ಬಿಟ್ಟಾಳ್ರಿ ಆಕೆ. ಆಕೆ ಏನು ಹಾಕ ಮಾಡ್ಯಾಳ ಏನೋ ಗೊತ್ತಿಲ್ಲ ರೀ. ಮತ್ತಿನ್ನು ಬೇಯ್ತಾಳ್ರಿ ಆಕೆ, ಅದಕ್ಕೆ ಅಲ್ಲಿ ಹೋಗಿ ಬರ್ತೀನಿ ರೀ. ಈಗ ಇವ್ರ ಮನೆ ಒಳಗಂತೂ ಏನು ಮಾಡಕತ್ತಾರೇನ್ರಿ ನಮ್ಮ ಮುಂದೆ ನಿಕ್ಕಿರಿ ಉಪ್ಪಿಟ್ಟು ಮಾಡಾಕತ್ತೀನಿ ಅನ್ನಕತ್ತಾಳ್ರಿ ರೇಷ್ಮಾನ. ಬಂದು ತಡಿವ ಅಂತಂದು ಹೇಳಿ ಬಂದೀನಿ ರೀ ಆಕಿಗೆ. ಅಲ್ಲಿ ಹೋಗಿ ಬರ್ತೀನಿ ಸ್ವಲ್ಪ, ಹೋಗಿ ಬಂದು ಅಲ್ಲಿ ಸ್ವಲ್ಪ ನಾಷ್ಟ ಮಾಡ್ತೀನಿ ರೀ ಇವತ್ತು. ಹ್ಞೂ ಏನು ಮಾಡಿದ್ದಿ ಇವತ್ತು ನಾಷ್ಟಾನ?
ಇಡ್ಲಿ ವಡ.
ಇಡ್ಲಿ ವಡಾನ? ಹಳೆ ಅಕ್ಕಿ ಏನ ಅದಕ್ಕೆ?
ಹ್ಮ್.
ಹಾಂ ಹಾಂ ಯಾರಿಗೆ ಹಾಕತ್ತಿ ಅವನ್ನ?
ನಿನಗ.
ತೆಗಿಯವ್ವ ಎರಡು ಇಡ್ಲಿ ತೆಗಿದ್ರಾಗ ನಾವು ಅಲ್ವಾ ಇವ ನಾನು ಬೇಡ ಬೇಡ ತೆಗೆದು.
ಹೇಯ್ ತಿನ್ನ, ಏನಾಗಲ್ಲ ತಿನ್ನು.
ಇಡ್ಲಿ ಸಾಂಬಾರು ಚಟ್ನಿ, ಆಮೇಲೆ ಕಡೆ ವಡಾರಿ. ವಡ ಮಾಡ್ಯಾಳ ನಿನ್ನೆ ಉದ್ದಿನ ಬೇಳೆ ಹಾಕಿದ್ಲಕ್ಕಿ, ಮಸ್ತ್ ಆಗ್ಯಾವ.
ಮಸ್ತ್ ಇದೆ.
ಹ್ಞೂ ಸೂಪರ್ ಆಗ್ಯಾವ. ಹ್ಞೂ ನೋಡ್ರಿಪ್ಪ, ನಮ್ಮವ್ವ ಹೊಸ ಸೀರೆ ಉಟ್ಕೊಂಡ್ರಿ, ಪ್ಯೂರ್ ಕಾಟನಿನ ಸೀರೆ ಇದು. ನಮ್ಮ ನಿವೇದಿತಾ ಮೇಡಮ್ ಅವ್ರು ಕೊಟ್ಟಿದ್ರಲ್ರಿ, ಅಮ್ಮ ಕೊಟ್ರು, ನಮ್ಮ ಅಪ್ಪ ಕೊಟ್ರು, ನಮ್ಮ ಆಶಾ ಅಪ್ಪ ಕೊಟ್ರಿ ಅವರು. ಆಮೇಲೆ ಕಡೆ ನಾನು ಊರಿಗೆ ಹೊಕ್ಕಿನಿ ಅನ್ನೋದು ಗೊತ್ತಾಗೋದ್ರೊಳಗಂದ್ರ ನಮ್ಮ ಅವ್ವಾಗ ಒಂದು ಸೀರೆ ಕೊಟ್ರಿ. ಒಂದು ಸಾವಿರ ರೂಪಾಯಿನೂ ಕೊಟ್ಟಾರ ಬಿ ಅವ್ರು ನಿನಗೆ ಕೊಡ ಅಂತೇಳಂದು, ನಿಮ್ಮ ಅವ್ರಿಗೆ ಕೊಡ್ರಿ ಅಂತೇಳಂದು.
ಹೌದಾ? ಬಿಡು, ಎಷ್ಟು ಪಾಪ.
ಹ್ಞೂ ಒಂದು ಸಾವಿರ ರೂಪಾಯಿನೂ ಕೊಟ್ಟಾರವ.
ಹ್ಞೂ.
ಭಾಳ
ಸೀರೆ ಕೊ ಸೀರೆ ಕೊಟ್ಟಿದ್ರು ಮತ್ತೆ ರೊಕ್ಕ ಯಾಕೆ ಬೇಕಾಗ್ಯವ?
ಸೀರೆ ಚಂದ ಆಗೈತಿ ನೋಡಿ ಬಿವ.
ಹ್ಞೂ.
ಹ್ಞೂ ಮಸ್ತ್ ಆಗೈತಿ.
ಚಲೋ ಐತಿ ಸೀರೆ, ಚಂದ ಐತಿ.
ಹ್ಞೂ ಚಂದ ಐತಿ.
ಕೈಯ ಭಾಳ ಐತಿ.
ಹ್ಞೂ ಕಾಟನ್ ಸೀರೆ ಅದ. ನೀ ಹೆಂಗೆ ಹೆಂಗೆ ನೀರು ಹಾಕ್ತಿದ್ದೆ ಹಂಗೆ ಮೆತ್ತಗಾಕೈತಿ ಬಂದು ಸೀರೆ.
ಹ್ಞೂ ಹ್ಞೂ
ಹಾಂ ನೀವು ಒಮ್ಮೆ ನೀರು ಹಾಕಿದ್ನಿ ಅಂದ್ರೆ ಮೆತ್ತಗಾಗ್ಬಿಡೈತಿ ಸೀರೆ.
ಹ್ಞೂ
ಹ್ಞೂ ನಮ್ಮ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಯವ್ವ ಪದನ ಸಾಲಂಗಿಲ್ಲ, ಅಷ್ಟು ಒಳ್ಳೆ ಮೇಡಮ್ ಅವ್ರು ಸಿಕ್ಕಾರ.
ಹ್ಞೂ.
ಖುಷಿ ಆಗೈತಿ ನನಗನ.
ಮತ್ತು ಅಷ್ಟು ಸೀರೆ ತಂದಾರ, ಮತ್ತೆ ಎಷ್ಟು ಚಲೋ ಇದ್ದಾರ.
ಹಾಂ ದೊಡ್ಡ ಗುಣ ಅವ್ರದ್ದು.
ಹ್ಞೂ ಹ್ಞೂ.
ಹ್ಞೂ ದೊಡ್ಡ ಗುಣ.
ಪಾಪ. ರಾತ್ರಿ ಮೇಡಮ್ ಅವ್ರ.
ಹೆಂಗಾಗೈತ್ಲ ರಾಜ ಹೋಗಿ ಸೀರೆ?
ಮಸ್ತ್ ಆಯ್ತು ಬಿಡುವ.
ಹಾಂ
ಹ್ಞೂ
ಹ್ಞೂ, ಚಲೋ ಐತಿ.
ಚಂದ ಕಾಣಕತ್ತಿದ್ವಿ ಅವ.
ಹ್ಞೂ.
ಹ್ಞೂ ಚಲೋ ಆಯ್ತು ಬಿಡ ಮೇಡಮ್ ಅವ್ರು ಕೊಟ್ಟಿದ್ದು.
ಹ್ಮ್
ಪಾಪ ನಿಮಗೆ ಕೊಡಲ್ದಾರ ಮತ್ತೆ ಅವ್ರ ತಾಯಿಗೆ ಕೊಟ್ಟು ಕಳ್ಸ್ಯಾರ ಅಂದ್ರೆ ಅವ್ರು ಎಷ್ಟು ಒಳ್ಳೆ ಜನ ಅದಾರವ ನೀನು.
ಹಾಂ ಹಾಂ
ಒಳ್ಳೇದಾಗಲಿ ಅವ್ರಿಗೆ.
ಅವ್ರಿಗೆ ಒಳ್ಳೇದಾಗ್ಲವ, ದೇವರು ಒಳ್ಳೇದು ಮಾಡಲಿ, ಚಲೋ ಮಾಡಲಿ ನೀನು ದೇವರು ಅವ್ರಿಗೆ ಕೊಡ ಅಂತ ಕೊಡ ಅಂತ ಬ ಶಕ್ತಿ ಕೊಡಲಿ.
ಹಾಂ ಚಲೋ ಅದ. ಹ್ಮ್ ಇನ್ನ ಹತ್ತು ಮಂದಿ ಕೊಡ ಅಂತ ಶಕ್ತಿ ಕೊಡ್ಲಿ ಅಂತ ಬೇಡ್ಕೊಳ್ಳೋದ್ರಿಪ್ಪ.
ಹಾಂ, ಇನ್ನೂ ಹತ್ತು ಮಂದಿ ಕೊಡೋ ಅಂತ ಶಕ್ತಿ ಕೊಡಲಿ ನಮ್ಮ ತಂದೆ ಅನ್ನೋದು.
ಹ್ಞೂ ಬೇಡ್ಕೊಳ್ಳೋದ್ರಿ. ಹ್ಮ್ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿಪ್ಪ ದೇವ್ರು ಅಂತೇಳಿ ಅಂದು ಬೇಡಿಕೊಳ್ಳೋದು ನೋಡ್ರಿ.
ಹಾಂ, ಕಾಪಾಡಲಿ ನೀನು. ಮತ್ತು ಅಷ್ಟ್ರಿಗೆ ಕೊಟ್ಟಾರ ಅಂದ್ರೆ ಅವ್ರು ಎಷ್ಟು ಚಲೋ ಮನುಷ್ಯ, ಮನಸ್ಸು ಎಷ್ಟು ಇದು ಇದ್ದೈತಿ.
ಹ್ಮ್
ನಮ್ಮ ದಡಗ್ನ ಯಾರು ಬಂದ್ರೆ ಒಂದು ಜಂಪರ್ ಪೀಸ್ ಕೊಡೋಕೆ ಆಗೋದಿಲ್ಲ ಅಂಥದ್ದು.
ಕೊಡಕ್ ಆಗಂಗಿಲ್ಲ. ಹ್ಮ್ ಹ್ಮ್
ಅಲ್ಲಿದ್ದಿಲ್ಲಿ ಬಂದು ಅರಿವಿ ಕೊಟ್ರ ಅಂದ್ರೆ
ಅಲ್ಲ, ಪರಿಚಯ ಇಲ್ಲ ಏನಿಲ್ಲ ರೀ
ಹ್ಮ್
ಪರಿಚಯ ಇಲ್ಲ,
ಚಾಚಿ,
ಹ್ಮ್
ಗೊತ್ತಿಲ್ಲ, ಗುಣಚರಿಲ್ಲ
ಕರ್ಕನ ಕೊಟ್ಟಿದ್ ಹೇಳ್ರಿ ಅವ್ರು.
ಹ್ಮ್
ಬಿಡು. ಅವ್ರಿಗೆ ಅಷ್ಟ ಕೊಟ್ಟಿವಿ ಮತ್ತೆ ಯಾಕಂದಾರ ಮತ್ತೊಬ್ರಾಗ ಅಂತ ನಿಮ್ಮ ತಾಯಿಗೆ ಕೊಡು ಅಂದ್ರೆ ಅವರು ಒಂದು ಮಗಳು ಸರಿ ಇದ್ದಂಗವ ನಮ್ಗೆ ಅವರು.
ಹ್ಮ್ ಹ್ಮ್ ಮತ್ತ್ ಇನ್ನೊಂದ್ರಿಪ್ಪ, ನಮ್ಮವ್ವಾಗ ಬಂದ ತಕ್ಷಣ ನಾನು ಒಂದ್ ಸಾವಿರ ರೂಪಾಯಿ ಕೊಡಕ್ ಹೋಗಿದ್ದೆ ರೀ. ನಮ್ಮವ್ವ, ಯವ್ವ ನೀನು ಅವ್ರ ಮದುವೆ ಹೋಗಿಲ್ಲ, ಅಲ್ಲಿ ನೀನು ಒಂದ್ ಸೀರೆ ತಗೊಂಡು ಹೋಗ ಅನ್ನಕತ್ತಾಳ್ರಿ ಅನ್ನಕತ್ತಾಳ್ರಿ ನಮ್ಮವ್ರಿ.
ಹ್ಞೂ
ಯವ್ವ ನನಗೆ ಬೇಡ, ನಿನ್ ಸಾವಿರ ರೂಪಾಯಿ ನೀ ತಗೊಂಬಿಡು,
ಹ್ಞೂ
ಇಲ್ಲ ಇಲ್ಲ ಚಾಚಿ, ಅಲ್ಲೇ ಹೋಗ್ಬೇಕಾರ ಸೀರೆ ತಗೋ,
ಬ್ಯಾಡ ಬೇಡ.
ಪಾಪ ಅವ್ರು ಅಲ್ಲಿದ್ದಿಲ್ಲಿ ಬಂದು ನಮ್ಗೆ ಬಟ್ಟೆ ಕೊಟ್ಟಾರ ಅಂತ ನಮ್ಮೂರು ಎಲ್ಲೇ ಅವ್ರು ಎಲ್ಲೇ.
ಸೀರೆ ತಗೋ.
ಹ್ಮ್ ಅಯ್ಯ ಮದ್ವೆ ಎಲ್ಲ ಮುಗಿಲ್ ನಿಮ್ಮ ಊರಿಗೆ ಹೋಗೋಣ ಅಂದಾರ ಅವ್ರು.
ಹಾಂ, ಹೆಂಗ ನೋಡು
ಹ್ಞೂ
ಕರ್ಕೊಂಬರ್ರಿ.
ಎಲ್ಲಾರ.
ಬರ್ತೀವಿ ಅಂತ ಹೇಳ್ಯಾರ. ಮದ್ವೆ ಎಲ್ಲ ಮುಗಿಲ್ರಿ, ನಿಮ್ಮ ಊರಿಗೆ ಹೋಗಿ ಬರೋಣ ಅಂತ ಹೇಳ್ಯಾರ.
ಹ್ಞೂ, ಬಾ ಕರ್ಕೊಂಬಾರವ, ಯಾಕೆ ಬೇಡ ಅಂತಾರ, ಬಂದು ಹೋಗ್ಲಿ.
ಹ್ಞೂ ಅವ್ರೇನ್ರ ಗಾಡಿ ಗಿಡಿ ತೊಗೊಂಬರಕತ್ರ ಅಂದ್ರೆ ಅಮ್ಮ ನಾನು ಬರ್ತೀವಿ, ಅವ್ರನ್ನ ಕರ್ಕೊಂಡ್ ಬರ್ತೀವಿ ಇಬ್ರು ಕಡೆ.
ಹ್ಞೂ ಹ್ಞೂ ಬರ್ರಿ ಅಷ್ಟ್ರು ಬರ್ರಿ, ಹೊಳಿ ನೋಡಿ ಹೋಗ್ಲಿ, ನಮ್ಮ ಟಿಮ್ಮರ್ ಹತ್ತಿ ನೋಡಿ ಹೋಗ್ಲಿ ಆಚಾಕ.
ಸ್ಟೀಮರ್ ಅಲ್ಲ, ಅವ್ರ ಮೊನ್ನೆ ಲಗ್ನ ಪತ್ರ ಕೊಡೋಕೆ ಹೋಗ್ಯಾರಲ್ಲ, ಅವ್ರ ಕಾರು ಅವ್ರು ಕೂಡ ಸ್ಟೀಮರ್, ಅಷ್ಟು ದೊಡ್ಡ ಸ್ಟೀಮರ್ ಅಂತ ಅಲ್ಲಿ ಅವ್ರು ಹೋದಲ್ಲಿ ದೇವಸ್ಥಾನಕ್ಕೆ ಹೋಗಿದ್ರಂತ ಅಲ್ಲಿ.
ಹ್ಞೂ ಹಾಂ, ಮತ್ತೆ ಹಾಂ,
ಸಿಗಂದೂರು ಚೌಡೇಶ್ವರಿ.
ಹಾಂ ಹೌದನ ಅದು ಯಾ ರಾಯಚೂರು ಕಡೆ ಐತನ ಅದು?
ಸಿಗಂದೂರು ಚೌಡೇಶ್ವರಿ. ಇಲ್ಲ ಇಲ್ಲ, ಇದು
ಗಂಗಾವತಿ ಅದು ಆ ಕಡೆಗೆಲ್ಲ, ಶಿವಮೊಗ್ಗ,
ಆ ಕಡೆ ಶಿವಮೊಗ್ಗ, ಶಿವಮೊಗ್ಗ ತಾಲೂಕು.
ಬಾಗಲಕೋಟೆ ಕಡೆ ಬರ್ತೈತೇನು?
ಹೊಸಪೇಟೆ ಕಡೆ, ಶಿವಮೊಗ್ಗ.
ಶಿವಮೊಗ್ಗ, ಶಿವಮೊಗ್ಗ ಅದು ಸಾಗರ.
ಹೌದು. ಹ್ಞೂ ಸಾಗರ, ಸಾಗರಕ್ಕೆ ಹೋಗಿದ್ರು ಅವ್ರು.
ಹ್ಞೂ
ಹ್ಞೂ ಸಾಗರದಾಗ ಅವ್ರ ಮಾವಾರದಾರಲ್ಲಿ, ಸಾಗರಕ್ಕೆ ಹೋಗಿದ್ರಾಳ, ಅಲ್ಲೇ ಹೋದಲ್ಲೇ ಅಲ್ಲಿ ಹೋಗಿದ್ರು ನೋಡು.
ಹ್ಞೂ ಹೋದಲ್ಲಿ ಅವ್ರು ಅಷ್ಟ್ರು ಫೋಟೋ ಪರಿಚಯ ಮಾಡ್ಸ್ಕೊಂಬ.
ಹ್ಞೂ ಹ್ಞೂ ಮದುವೆಗೆ ಹೋದಲ್ಲೇ, ಹ್ಞೂ ಮದುವೆಗೆ ಹೋದಲ್ಲಿ ಎಲ್ಲರೂ ಬರ್ತಾರಂತ.
ಹಾಂ ಹ್ಞೂ
ಈ ನಮ್ಮ ದರ್ಶನ್ ಸರ್ಗೆ, ಸುರತಿ ಮೇಡಮ್ ಅವ್ರಿಗೂ ಎಲ್ಲರಿಗೂ ಕೊಟ್ರಂತ ಅವ್ರು ಲಗ್ನ ಪತ್ರ.
ಹ್ಞೂ ಹಾಂ ಹಾಂ, ಅವರು ಬರ್ತಾರೆ ಹಂಗಾರೆ.
ಈ ಸುದೀಪ್ ಸರ್ಗೆ ಎಲ್ಲರಿಗೂ ಪರಿಚಯ ಮಾಡಿಸ್ತೀನಿ. ಹ್ಞೂ ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ಅಮ್ಮ ಅಂತಂದ ನಾನು ಪರಿಚಯ ಮಾಡಿಸ್ತೀನಿ ರೀ, ನಾ ಇರ್ತೀನಿ ಬರ್ರಿ ನೀವು ಅಂತಂತಾರೆ ಮೇಡಮ್ ಅವ್ರು.
<laughs> ಭಾರಿ ಚಲೋ ಮನುಷ್ಯರು ಅದಾರ ಬಿಡ, ಒಳ್ಳೆಯ ಮನುಷ್ಯರು ಅದಾರ ನೀನು.
ಹ್ಞೂ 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 ಭಾರಿ ಒಳ್ಳೆಯವ್ರು ಬಿಡು ಮತ್ತೆ.
ಪಾಪ ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ.
ಹ್ಞೂ
ಇನ್ನೂ ನಮ್ಮಂಥ ಹತ್ತು ಜನ ಕೊಡೋ ಅಂತ ದೇವ್ರು ಎತ್ತೆ ಕೊಡಲಿ ಅವ್ರಿಗೆ ನೀನು.
ಹ್ಞೂ ಅದನ್ನ ಬೇಡ್ಕೊಳ್ಳೋದ್ವಾ.
ಹಾಂ, ಅಲ್ಲಿಂದ ಇಲ್ಲಿಗೆ ಅವರು ಅರ್ಬಿ ತಂದು ಕೊಟ್ಟಾರಪ್ಪ ಅಂದ್ರೆ.
ಹಾಂ ನೋಡ್ರಿ ಮೇಡಮ್ಮ, ನೀವಂತೂ ನಮ್ಮ ವಿಡಿಯೋ ಮಿಸ್ ಮಾಡ್ಕೊಳಂಗಿಲ್ಲ ರೀ.
ಹಾಂ.
ನಿಮ್ಮ ಅವ್ರಿಗೆ ಕೊಡ್ರಿ ಅಂತ ಇದ್ದು ನಾನಂತೂ ಉಡ್ಸೇ ಬಿಟ್ಟು ನೋಡ್ರಿ ಇವತ್ತು ಸೀರೆನ, ಉಟ್ಕದ ಬಿಡ್ಬಿಯೋ ನೀನು ಅಂತ ಅಂದ.
ಹ್ಞೂ.
ಉಟ್ಕೊಂಡ್ ಮತ್ತೆ ದೇವ್ರಿಗೆ ಅದೆಲ್ಲ ಹೋಗಿ ಬಂದ್ರಿ ನೋಡ್ರಿ. ಈಗ ಅವನು ಜಳಕ ಮಾಡಿಲ್ಲ ರೀ. ನಾನು ಬೆಳಗ್ಗಿನ mahalingeshwara ಗುಡಿ ಐತ್ರಿ, ಅಂದ್ರೆ ನಾವು ಮಾಲಿಂಗಪ್ಪನ ಗುಡಿ ಮಾಲಿಂಗಪ್ಪನ ಗುಡಿ ಅಂತೀವಿ ಇಲ್ಲಿ. ಅಲ್ಲಿ ಹೋಗಂಬೇವ ಅಂತಂದೆ ನಾನು. ತಡಿವ ನಾನು ಒಂದಿಷ್ಟು ಜಳಕ ಮಾಡ್ತೀನಿ, ಜಳಕ ಮಾಡ್ತೀನಿ ಹೋಗೋಣ ಅಂತಂದ. ಹ್ಞೂ ಅಂತ ಅಂದು ಜಳಕ ಮಾಡಿದ್ರಿಕೆ ಹೋಗನ್ರಿ. ಅದೇನು ದೂರ ಇಲ್ರಿ, ಇಲ್ಲೇ ಐತ್ರಿ. ಇಲ್ಲಿ ತೆಂಗಿನ ಗಿಡದಾಗ ತೆಂಗಿನ ಗಿಡದಾಗ ತೆಂಗಿನ ಗಿಡ ಐತಲ್ರಿ, ಅಲ್ಲೇ ಐತ್ರಿ ಅದು. ನಮ್ಮ ಅತ್ತಿಲ್ಲ, ನಮ್ಮ ಅತ್ತಿನ ಕರಿಬೇಕಂದ್ರೆ ಎಲ್ಲೇ ಹೋಗ್ಯಾಡ್ರಿ, ಅರ್ಬಿ ಹೋಗ್ಯಾಕತ್ತಾಳ ಏನ್ರಿ ಅಲ್ಲಿ ನಳದ ಕಡೆ ಹೋಗಿ ಬರಂಬಾವ ಅಂತಂದು ಸ್ವಲ್ಪ ಅವ್ರಿಗೆ ದರ್ಶನ ಕೊಟ್ಟು ಬರೋಣ ಅಂತಂದು. ಅಯ್ಯ ನಮ್ಮ ಮುಂತ ಅರ್ಬಿ ಹೋಗ್ಯಾಕ ಬಂದಾಳ ಆದ್ವಾ ಗಿರಾಕಿ
ಫೋನ್ ಮಾಡಿದ್ ನಿಮ್ಮ ತಮ್ಮ ಹೋಗ್ಬೇಕು ಈಗ ಒಂದ್ ಎರಡು ಆದ್ರ ಆದ್ರ.
ಹಾಂ ಹೋಗ್ಬೇಕನ? ಅನ್ನಪ್ಪನ ಮಾಡಿ ಬಂದೇನಿ ಈಗ.
ಹ್ಮ್
ಈಗ ಎಗ್ ರೈಸಿಂದ ಬರ್ತಾವನ್ನ ಏನೇನು ಅಡುಗೆ ಮಾಡ್ಬೇಕಾ?
ಇಲ್ಲ, ಎಗ್ ರೈಸ್ ಬರ್ತಾವು.
ಎಗ್ ರೈಸಿಂದ ಬರ್ತಾವನ? ಮಾಲಿಂಗಪ್ಪನ ಗುಡಿಗೆ ಹೋಗಿ ಬರ್ತೀಯನ?
ಹ್ಮ್ ಆ ಒಂದ್ ಎರಡು ರೈಸ್ ಹಾಕಿ ಬಂದ್ ಬರ್ತೀನಿ.
ಮಾಲಿಂಗಪ್ಪನ ಗುಡಿಗೆ ಹ್ಞೂ ರೈಸ್ ಗೀಸ್ ಹಾಕ್ಯಂತ ಕುಂದ್ರ ಹಂಗಾರ ಅಲ್ಲೇ ನೀನು.
ಹೇ ಹಾಕಿ ಮತ್ ಹೋಗ್ತದ್ರು ಹೋರಿ.
ಅಲ್ಲೇ ಅಲ್ಲಿ ಕುಂದಿರ್ತೀವಿ ಬಾ ನಾವು. ಅವ್ವನ ಅವನ್ ಕರ್ಕೊಂಡು ಹೊಂಟೀನಿ. ಇಲ್ಲ ಅದೇನು ದೂರ ಇಲ್ಲ ಇಲ್ಲ ಇಲ್ಲಿ ಹೌದಿಲ್ಲ, ಅಲ್ಲೇ ಇರ್ತೀವಿ ಬಾ. ಯಾಕಂದ್ರೆ ಮತ್ತೆ ಅವ್ರ ಕದ ಮುಚ್ಚಿಂದಂದ್ರ ತೆಗ್ದೈತೆ ಅಂತ ಅದಕ್ಕೆ ಮುಚ್ಚಾರ?
ಕದ ಮುಚ್ಚಂತ ಮುಚ್ಚಲ್ಲ ಕದ.
ಹೌದಾ, ಮುಚ್ಚಾಗಿಲ್ಲ ಅಂತ ಬಾ ಹಂಗಾದ್ರ. ಹ್ಞೂ
ಆಯ್ತು.
ಲೇ ಅಮಿತಾ, ಅದು ಇದನ್ನು ಸೀದಾ ಹಾಕ್ಯ ಸ್ಕಾರ್ಪ್ ಇಲ್ಲ ತೆಗಿ ತೆಗಿ ಬಿಸ್ಲಾಗ ಏನು ಅದನ್ನ ಹಂಗೆ ಸಿಗಾಕ್ಯಂಡಿ ಅದನ್ನ ನೋಡ್ರಿ. Mahalingeshwara ದೇವಸ್ಥಾನ ರೀ ಇದು. ಇಲ್ಲದ ನೋಡ್ರಿ, ಇದು ಸಣ್ಣವ್ರ ಮನೆ ಅಂತಿದ್ವಿ ರೀ. ಆ ಕಡೆ ದೊಡ್ಡ ಅಪ್ಪರ ಮನೆ, ಸಣ್ಣ ಅಪ್ಪರ ಮನೆ ಅಂತಂದು ಇವರು ಬ್ರಾಹ್ಮಣ್ಸ್ ರೀ, ಅವ್ರದ್ದು ಗುಡಿ ರೀ ಇದು. ಅಂದ್ರೆ ದಣಿಯರ ದಣಿಯರ ಅಂತಂದು ಇತ್ತೇನ್ರ, ದೇನ್ಯರ ದೇನರ ಅಂತಿದ್ವಿ ನಾವು ಅವ್ರ ಮನೆಗೆ ರೀ. ಮಹಾಪುರುಷ ರೀ ಅವ್ರ ಅಡ್ರೆಸ್ ರೀ.
ಬ್ರಾಹ್ಮಣರು
ಹಾಂ, ಬ್ರಾಹ್ಮಣ್ರಿ.
ಈಗ ಬ್ರಾಹ್ಮಣರು
ಇಲ್ಲೈತೆ ನೋಡ್ರಿ. ಹ್ಞೂ, ಗೇಟ್ ಅಂತ ತೆಗ್ದೈತ್ರಿ. ನಾನು ಲಾಸ್ಟ್ ಟೈಮ್ ನಾನು ಇದ ದುರ್ಗಾದೇವಿ ಇದು ಇದು ಇದ್ದಾಗ ಬಂದಾಗ ರೀ ನನಗೆ ಒಳಗೆ ಕರೆದು ನನಗೆ ವಿಡಿಯೋ ಮಾಡಕ್ಕೆ ಬಿಟ್ಟಿದ್ರಿ ನಮ್ಮ ಸಣ್ಣವ್ವ ರೀ. ಕೇಳನ್ರಿ ಈಗಲ್ಲಿ. ನಾವು ಸಣ್ಣರಿದ್ದಾಗ ಶಾಲೆ ಕಲೆ ಮುಂದೆ ಇಲ್ಲಿ ಏನೇನಿದ್ದು ನೋಡ್ರಿ, ಇದು ಒಂದು ಇಟ ಇಟ ಗುಡಿ ಇತ್ತು ರೀ ಸಣ್ಣದು. ಇಲ್ಲೆಲ್ಲ ಆಟ ಆಡ್ತಿದ್ವಿ. ಹಿಂಗೆ ತೆಂಗಿನ ಗಿಡ ಇದ್ದಿಲ್ಲ ರೀ, ಒಂದು ಯಾವ ಗಿಡನೇ ಇದ್ದಿಲ್ಲ ರೀ ಇಲ್ಲಿ, ಏನೇನು ಇದ್ದಿಲ್ಲ ರೀ ಇಲ್ಲಿ. ಹಂಗೆ ಹಾಳು ಬರ್ತೈತೆ ಅಂತಾರಲ್ರಿ, ಹಂಗಾಗಿತ್ತು ನೋಡ್ರಿ ಇಲ್ಲೆಲ್ಲ ಬೇಲಿಗೆ. ಅಯ್ಯಪ್ಪ, ಆಚೆ ಕಡೆ ಕುಂತಾರ ಇಲ್ಲೆಲ್ಲ.
ಎಲ್ಲಿ
ಈಗ ಅಡಿಗೆಲ್ಲ ರೂಮು ಗೀಮು ಎಲ್ಲ ಮಾಡ್ಯಾರ ನೋಡ್ರಿ ಈ ಕಡೆಗೆಲ್ಲ. ಎಷ್ಟು ಚಂದ ಆಗೈತ್ರಿ ಈಗ, ಭಾರಿ ಆಗೈತ್ರಿ ಈಗೆಲ್ಲ ತಣ್ಣ.
ನೀವೇ ಮಾಡಕ್ಕೆ ಹ್ಞೂ ರೀ.
ಹಾಂ ರೀ, ಹಾಂ ರೀ, ಓ ರೀ, ಹ್ಞೂ ರೀ.
ಹಾಂ, ಕದ ತೆಗೀರಿ.
ಲಾಸ್ಟ್ ಟೈಮ್ ಬಂದಾಗ ನನ್ನ ಅಪ್ಪಾರ ಇದು ಅವರ್ ಇದ್ರು ಸಣ್ಣವರ್ ರೀ, ಕರೆದ್ರಿ ನನಗೆ ಒಳಗೆ ಕರೆದು ಎಲ್ಲ ವಿಡಿಯೋ ಮಾಡ್ಸ್ಕೊಂಡಿದ್ರು ಅವ್ರು. ಅಯ್ಯ ನಮ್ಮ ಅಪ್ಪಾರ ಇದನ್ನ ತೆಗಿತಾರಂತಳ್ರಿಪ್ಪ, ಕಿಲಿ ತೆಗಿತಾರಂತ್ರಿ, ಹೋಗನ್ರಿ. ಅದನ್ನ ಹೇಳಿದ್ರೆ ನಾನು ಇದ ನಮ್ಮ ಊರಿಪ್ಪ ಹಿಂಗೆ, ಇದ ನಮ್ಮ ಜನ ಅಂತಂದು ಎದಕ್ಕೆ ನಾನು ಹಿಂಗೆ ಹೇಳ್ತೀನಿ ರೀ. ಒಟ್ಟು ಭಾಳ ಇದು ಮಾಡ್ತಾರೆ ರೀ. ನಾನು ವಿಡಿಯೋ ಮಾಡ್ದಾಗಿದ್ದಾನ ಆತು, ಒಟ್ಟು ಭಾಳ ಸಪೋರ್ಟ್ ಮಾಡ್ತಾರೆ ಎಲ್ಲೇ ಆತು ನನಗೆ. ನೋಡ್ರಿ ನಿನ್ನೆ ಇದಕ್ಕೆ ಹೋಗಿದ್ದೆ ರೀ ನಾನು, ಕಪ್ಪತ್ ಮಲ್ ಮಲ್ಲಣ್ಣ ಗುಡ್ಡಕ್ಕೆ ಹೋಗಿದ್ದೆ ರೀ. ಅಲ್ಲಿನ ಅವ್ರು ಮೊದಲು ಬ್ಯಾಡ ಅಂದ್ಬಿಟ್ರು, ಒಂಥರ ಎಲ್ಲೋ ಮನಸ್ಸು ಇದು ಆಗ್ಬಿಡ್ತು ನನಗೆ, ಸಣ್ಣ ಆಗ್ಬಿಡ್ತು ಮನಸ್ಸು. ಅಯ್ಯೋ ಬ್ಯಾಡ ಅಂದ್ರೆ ಬಿಡು ಹೋಗ್ಲಿ ಆ ಕಡೆ ಅಂತ ನಾನು ಅಲ್ಲಿದ್ದ ಇಲ್ಲಿ ಮಠ ಅವ್ರ ದರ್ಶನ ಮಾಡಬೇಕು ಅಂತೇಳಿ ಬಂದಿದ್ದೆ ಅಂತಂದು. ಆಮೇಲೆ ಕಡೆ ಏನು ಮಾಡಿದ್ರಿ, ಅವ್ರವ್ರ ಮನಸ್ಸಿನಾಗ ಹಾಕಿಬಿಟ್ರಿ. ಅವ್ರವ್ರ ಮನಸ್ಸಿನಾಗ ಹಾಕಿ ಹ್ಞೂ ತಕೋರಿಮ್ಮ ತಕೋರಿಮ್ಮ ಅಂತಂದ್ರಿ. ಖುಷಿ ಆತ್ರಿ ಮತ್ತು ನನಗೆ ನಿನ್ನೆ. ಈಗ ನೋಡ್ರಿ ನಮ್ಮ ಸುನಿಲಪ್ಪರ ತೆಗೀರಿ ಇದು ಚಾವಿ ತೆಗಿತೀನಿ ತಡ್ರಿ ಅಂತಂದು ಹೇಳಿದ್ರಿ. ಚಾವಿ ಹಾಕಿದ್ರೆ ನಾನು ಅವ್ರು ಆ ಕಡೆ ಕುಂತಾರದ ನಾವು ಗಪ್ಪನಿಗೆ ಈ ಕಡೆ ಹೊಳಿ ಬಂದ್ಬಿಟ್ಟೆ ರೀ. ಮತ್ತು ಅವ್ರು ಎದ್ದು ಬಂದ್ರಿ ಯಾರವ್ರು ಅಂತ ನೋಡಾಕ್ರಿ. ಮತ್ತು ನಾನು ನೋಡೋದ್ರೊಳಗಂದ್ರೆ ಅಯ್ಯೋ ಕಿ ಚಾವಿ ತೆಗಿತೀನಿ ತಡ್ರಿಮ್ಮ ಅಂತಂದು ಚಾವಿ ತರಕ್ಕೆ ಹೋಗ್ಯಾರ ಈಗ. ಏ ಹರಿಬೇಡವನ್ನ ಹರಿಬೇಡಮ್ಮ, ಇನ್ನೂ ಸಣ್ಣ ಅದಾವು, ಚಿಕ್ಕ ಕಾಯಿ ಹರಿಯಾಕತ್ತಾಳ್ರಿ ಈಗ. ನೋಡ್ಲಿ ಸಣ್ಣ ಸಣ್ಣ ಅದಾವ ಇನ್ನವು.
ಹ್ಞೂ ಮತ್ತು ನಮ್ಮ ಕಡೆಗೆ ತೆಂಗಿನ ಗಿಡ ಜಾಸ್ತಿ ರೀ, ಎಲ್ಲಾರ ಹೊಲ್ದಾಗ ಆತು ತೋಟನ ರೀ. ಹಿಂಗೇನ್ರ ಆರಾಮಿಲ್ಲ ಅಂತ ಅಂದವ್ರಿಗೆ ಯಾರು ಕಿವಿಲಿ ಕೇಳಲ್ರಿ. ನಾಲ್ಕು ಐದು ಅವ್ರ ಮನೆ ಬಂದು ಹೋಗು ಕೊಡ್ತಾರಂತಲ್ಲ, ನಂಗೆ ಕೊಟ್ಟು ಹೋ ಕೊಟ್ಟು ಬಿಡ್ತಾರಿಲ್ಲ. ಅವ್ರು ನಮ್ಮ ಮನೆಯವ್ರಾಗಲಿ ಯಾರ್ದಾರ ಮನೆಯವ್ರಾಗಲಿ ಎಲ್ಲಿ ತೆಂಗಿನ ಗಿಡ ಇರ್ತಾವ ಅಲ್ಲಿ ಹೋಗ್ಬಿಡ್ತಾರೆ ರೀ. ಹೋಗಿ ಹತ್ತಿ ಹರ್ಕೊಂಬಂದ್ಬಿಡೋದ್ರಿ ತೆಂಗಿನ ಗಿಡ, ತೆಂಗಿನಕಾಯಿ ರೀ, ಎಳ್ನೀರು ಹಂಗೆ ರೀ. ಅದು ಒಂಥರ ಹಳ್ಳಿದು ಜೀವನನ ಹಂಗಲ್ರಿ, ಹಳ್ಳಿದು ಮಂದಿನ ಹಂಗಿರ್ತಾರೆ ರೀ. ನೋಡ್ರಿ ತೆಂಗಿನ ಗಿಡ ಹಂಗೆ ಇದಾಗ್ಯಾವ್ರಿ, ಹತ್ತಬೇಕ್ರಿ. ಆದ್ರೆ ಹೋದಾರ ಹತ್ತಿ ಹರ್ಕೊಂಬರ್ಬೇಕ್ರಿ. ಬಂದು ಓ ಅಮ್ಮ ಬಂದ್ರ ಹಾಂ ಚಾವಿ ತೊಗೊಂಬಂದ್ರಂತ್ರಿ, ಹೋಗನ್ರಿ. ಹ್ಞೂ ತುಳಸಿ ಕಟ್ಟಿರಿ.
ಒಳಗೂ ಇಲ್ಲಿ ಅಲ್ಲಿ ಅಲ್ಲಿ ಗರ್ಭಗೃಹ.
ಓಕೆ, ಇಲ್ಲಿ ಮುಂದೆ ಹೋಕೈತ್ರಿ. ಹಾಂ ಇದು ನೋಡ್ರಿಪ್ಪ ದೇವಸ್ಥಾನ. ಇದು ಇದು ವಿಗ್ರಹ ಐತಲ್ರಿ ಪಂಚಲೋಹದಂತ. ಅಂದರೆ ಅವ್ವರು ಹೇಳಿದ್ರಿ ಲಾಸ್ಟ್ ಟೈಮ್ ನಮಗೆ ರೀ, ನಮ್ಮ ಸಣ್ಣ ಅವ್ವರು ಹೇಳಿದ್ರಿ ಪಂಚಲೋಹದ ವಿಗ್ರಹ ಅಂತೇಳಂದು. ನೋಡ್ರಿ ಇಲ್ಲಿ ಎಷ್ಟು ಚಂದ ಐತೆ ಅಂತೇಳಿ ಅಂತ ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ರೀ.
ಹಲೋ ನಡಿ ಮಾಡಿ.
ಓರಿ ಹೋಗ್ಲ್ರಿ ಮುಂದಕ್ಕೆ ರೀ. ಹಾಂ ರೀ, ಹ್ಞೂ ಇಲ್ಲೈತೆ ನೋಡ್ರಿ ವಿಗ್ರಹ ರೀ, ಪಂಚ ಪಂಚಲೋಹದಂತ್ರಿ ಅದು. ಅವ್ವರು ಹೇಳಿದ್ರು ನಂಗೆ ಲಾಸ್ಟ್ ಟೈಮ್ ಬಂದಾಗ ರೀ. ಹ್ಞೂ ರೀ, ಭಾಳ ವಿಶೇಷತೆ ಐತ್ರಿ, ಭಾಳ ವಿಶಿಷ್ಟ ಐತ್ರಿ ನಮ್ಮ ಮಾ ನಮ್ಮೂರು mahalingeshwara ದೇವಸ್ಥಾನದ್ರಿ. ಅದೆಲ್ಲ ನಮ್ಮ ಅವ್ವಾರು ಹೇಳ್ಯಾರ ರೀ, ಲಾಸ್ಟ್ ವಿಡಿಯೋದೊಳಗೆ ಹೇಳ್ಯಾರ ನನಗೆ ರೀ. ಅದು ಅದು ನಾನು ಲಿಂಕ್ ಬೇಕಂದ್ರೆ ಹಾಕ್ತೀನಿ ರೀ, ಏನಿತ್ತು ಏನಿಲ್ಲ ಅಂತಂದೆಲ್ಲ. ಅಂದ್ರೆ ಹಂಪಿದ ಬಗ್ಗೆನೂ ಹೇಳಿದ್ರಿ ನನಗೆ ರೀ ಅವರು. ಅದೆಲ್ಲ ಆ ವಿಡಿಯೋದೊಳಗೆ ಐತ್ರಿ, ನಾನು ಲಿಂಕ್ ಹಾಕ್ತೀನಿ ರೀ, ಅದನ್ನು ನೋಡಂತೇನ್ರಿ, ನಮಗೆ ಸಪೋರ್ಟ್ ಮಾಡೋಂತೇನ್ರಿ. ಇವಾಗ ನೋಡ್ರಿ ನಮ್ಮೂರ್ದು mahalingeshwara ದೇವಸ್ಥಾನ ರೀ ಇದು. ಇದು ಬಾವಿ ಕಟ್ಟಿರಿ, ಅವಾಗೆಲ್ಲ ಇಲ್ಲಿ ಮುಟ್ಟಾಟ ಆಡ್ತಿದ್ವಿ ನಾವು ಬಾವಿ ಕಟ್ಟಿ ಒಳಗೆ ರೀ. ಇದು ಬಾವಿ ಕಟ್ಟಿರಿ, ಇದು ಇಷ್ಟು ಎತ್ತರ ಆಗೈತ್ರಿ ಇವಾಗ, ಮೊದ್ಲು ಇಷ್ಟು ಎತ್ತರ ಇದ್ದಿಲ್ಲ ರೀ ಅದು. ಈಗ ಹೋಗಿ ಬಂದಿರಿ mahalingeshwara ಗುಡಿಗೆ. ನಾವು ದೇನೇರು ದೇನೇರು ಅಂತೀವಲ್ರಿ, ಇದು ನಮ್ಮ ಊರು ಇರೋದನ್ನ ಪೂರ ಊರನ್ನ ಅವ್ರ ಹೆಸರಲ್ಲಿ ಐತಿ ನೋಡ್ರಿ. ಇದು ನಮಗೆಲ್ಲ ನಾವು ಸಣ್ಣ ನಮ್ಮ ಅಪ್ಪರಿಗೆಲ್ಲ ಗೊತ್ತಿದ್ದು ಬಂದ್ಬಿಟ್ರಿ, ನಮಗೆ ಅದು ಗೊತ್ತಿದ್ದಿಲ್ಲ ರೀ. ನಮ್ಮ ಮನೆ ನಮ್ಮ ಮನೆ ಅಂತಿದ್ವಿ. ಇವಾಗ ಯಾವಾಗ ಹೊಳಿ ಮುಳುಗ ಮುಳುಗಡೆ ಆದ್ವಲ್ರಿ, ಅವಾಗ ಮಹಾಪುರುಷರ ಹೆಸರು ಐತಿ, ದೇನೇರ ಹೆಸರು ಐತಿ ಅಂತ ಅನ್ನೋದು ಅವಾಗ ಗೊತ್ತಾಗಿದ್ರಿ. ಯಾಕಂತ ಹೇಳಿದ್ರ ಅದು ಏನಿಲ್ಲ ರೀ, ಸುಮ್ಮನೆ ಎಲ್ಲ ಮತ್ತೆ ಏನು ಊರಾಗ ಇರ್ತಾರಲ್ರಿ ಹಂಗೆ ಬಿಟ್ಬಿಟ್ಟಾರೆ ಅವರು. ಅವ್ರದ್ದು ಜಗ್ಗ ಇದು ಆಸ್ತಿ ಗೀಸ್ತಿ ಎಲ್ಲ ಜಗ್ಗ ಇದು ದೊಡ್ಡ ಇದು ರೀ ಅವರು. ಹಂಗೆ ಅವ್ರ ಜಗದೊಳಗೆ ಎಲ್ಲ ಮನೆ ಕಟ್ಕೊಂಡು ಎಲ್ಲ ಕಾ ಕಾಲಾಂತರ ಅಂತಲ್ರಿ, ತೊಳೆದಾಗಿಂತ್ರ ಹಂಗೆ ಬಂದ್ಬಿಟ್ಟಾರ್ರಿ. ಈಗ ಹೊಳಿ ಮುಳುಗಡೆ ಆಗೈತಿ ನಮ್ಮ ಊರು ಅಂತ ಹೇಳಿ ಬಂದಾಗ ಈಗ ಅವರ ಬೇಕಾಗೈತ್ರಿ ಅದಕ್ಕೆಲ್ಲ, ಈಗ ಅವರ ಬೇಕಾಗೈತಿ. ಅದೇನೇನೋ ಮಾತಾಡ್ಕೊಂಡಾರಿ, ನಲ್ವತ್ತು ಪರ್ಸೆಂಟ್ ಅವ್ರಿಗೆ, ಅರವತ್ತು ಪರ್ಸೆಂಟ್ ನಮಗೆ ದುಡ್ಡು ಬಂದ್ರು, ಈಗ ಹೊಳಿ ದುಡ್ಡು ಬಂದ್ರು ಅಂತೇಳಿ ಅಂದೆಲ್ಲ ಮಾತಾಡಿ ಅದ್ದೈತಂತ್ರಿ. ಅದು ಇನ್ನೊಂದು ಸ್ವಲ್ಪ ದಿನ ಹೋಗ್ಬೋದು ಅಂತಂದು ಅಂದ್ರೆ ಅಷ್ಟೇ ರೀ. ಅಷ್ಟ್ರೊಳಗೆ ಅಂತಂದ್ರೆ ಇದು ಹೊಳಿ ಮುಳುಗಡೆ ಆಗೋದೈತಿ ನಮ್ಮೂರ್ನ. ಆಗಲಿ ಅಲ್ಲೆಲ್ಲ ಹೊಲಾನು ಹಿಡ್ದಾರಂತ್ರಿ, ಎಲ್ಲ ಆಗೈತೆ ಅಂತ್ರಿ. ಅಂದ್ರೆ ಎದಕ್ಕಪ್ಪ ಅಂತಂದ್ರೆ ಈಗ ನಮ್ದು ಏನು ಒಂಥರ ಈಗ ಹೇಳ್ಕೊಳಕತ್ತೀನಿ ಅಂದ್ರೆ ನಮ್ಮ ಊರ ನಮ್ದು ಏನೇರ್ದು ಹೇಳ್ಕೊಳ್ಳೋದು ಒಂದು ಥರ ಹೆಮ್ಮೆ ಅಂದಂಗೆ ಅನ್ನಿಸ್ತಲ್ರಿ ನನಗೆ. ಅಷ್ಟು ಇದದ ರೀ. ಮತ್ತು ಅವ್ರಿಗೆ ಒಂದು ಸ್ವಲ್ಪನೂ ಏನು ಇದು ಅನ್ನೋದಿಲ್ಲ ನೋಡ್ರಿ. ಹೋಗೋದ್ರೊಳಗೆ ಅಂತ ಹೇಳಿದ್ರೆ ಚಾವಿ ತೆಗಿಸಿ ದೇವ್ರದ್ದೆಲ್ಲ ಮತ್ತೆ ವಿಡಿಯೋ ಮಾಡಿಸಿದ್ರಿ. ಅದು ರೀ ನಮ್ಮ ಅಪ್ಪ ಅಂದ್ರೆ ಅದು ನಮ್ಮ ದೇನೇರ್ ಅಂದ್ರೆ ನಮ್ಮ ಊರು ದೇನೇರ್ ಅಂತ ಹೇಳಿದ್ರೆ ಖುಷಿ ಆಯ್ತು ರೀ ನಮ್ಗೂನು. ಅದನ್ನ ಬಂದಿದ ಮೇಲೆ ಇಲ್ಲಿ ಇವಾಗ ನಮ್ಮ ತಮ್ಮಾರ ಅದೆಲ್ಲ ಮಾತಾಡಕತ್ತದ್ರಿ. ಅವಾಗ ಮತ್ತು ಮತ್ತು ನನಗೂ ಹೇಳ್ಕೊಬೇಕಂತ ಅನಿಸ್ತಾ ಹಂಗೆ ಹೇಳ್ಕೊಂಡೆ ರೀ. ಇವಾಗ ಇಲ್ಲಿ ನೋಡ್ರಿ ನಮ್ಮವ್ವ ಪುಟಾಣಿ ತೊಗೊಂಬಂದಾಳ್ರಿ, ಬೆಲ್ಲ ಅದು ತೊಗೊಂಬಂದಾಳ, ಮಿಕ್ಸಿ ಹಾಕೋರ್ವ ಕರ್ಚಿಕಾಯಿ ಮಾಡ್ಕೋರಿ ಅಂತಂದು. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತೇ ಹೋಗ್ಬೇಕಂತಂದು ಅನ್ಕೊಂಡಿದ್ದೆ ನಾನು. ನಂದು ಒಂದು ಸ್ವಲ್ಪ ಕೆಲಸ ಇತ್ತು ರೀ, ಹಾಗಾಗಿ ಇವತ್ತು ಹೋಗೋಕ್ಕಾಗಲಿಲ್ಲ. ಈಗ ಇಲ್ಲೇ ಹನುಮಪ್ಪನ ಗುಡಿಯಾಗ ಬಂದೀವಿ ರೀ, ಇಲ್ಲೇ ಸ್ವಿಚ್ ಅದ ರೀ. ಇಲ್ಲೇ ನಾವು ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸಿ ಹಾಕನ್ರಿ ಈಗ ಪುಟಾಣಿ ಅದು. ನಮ್ಮ ತಂಗಿ ನೋಡಾಕತ್ತಾಳ್ರಿ, ನನ್ನ ಹಳ್ಳ ಪಳದವ್ ನೋಡಂತಡಿ ಅಂತಂದು ಕೊಡಿಲ್ಲಕ್ಕೋ ಅಂತಂದು. ಈಗ ಆಯ್ತು ಅಂತಂದ್ರೆ ಹಾಕ್ತೀನಿ. ಇದು ಕುರ್ಚೆ ಬೇಕ್ರಿ, ಅವು ತೊಗೊಂಬರಕತ್ತಾನ ಕುರ್ಚೆ ಈಗ ತಂದ್ಲನವ ಅವ್ವ
ಅವು ಅಲ್ಲಿ ಇಟ್ಟಾವ ಕೊಡ್ತೀನಿ.
ಇಟ್ಟಾಳನ ಅದು ಹಿಟ್ಟು ಹಾಕಕ್ಕೆ ಬುಟ್ಟಿ ಬೇಕಂದಿಲ್ಲ, ತೊಗೊಂಬರಕ್ಕೆ ಹೋದ್ಲನ. ಇಲ್ಲಿ ನೋಡ್ರಿಪ್ಪ ಇವಾಗ ಪುಟಾಣಿ ಹಾಕಿ ಮತ್ತೆ ಹೊಳ್ಳಿ ಮಿಕ್ಸಿ ಹಾಕಿ ಇದನ್ನು ಜಾ ಸಾಣ್ಸಕತ್ತಾಳ್ರಿ ನಮ್ಮ. ಸಾಣಿಸ್ತೀನಿ ಕೂಡ ಅಂದ್ರೆ ಬ್ಯಾಳ್ತಾನೆ ಎಲ್ಲ ಸಾಣಿಸ್ತೀನಿ ಅಂತ ಹೇಳಿ ಅಂದಾರೆ. ಸಾಕು, ಇದೈತೆ ಹಳಕಳಕೈತಿ. ಆಸಿಪ ಆಸಿಪ ಅದೇ ಮಿಕ್ಸಿ ಗಿಕ್ಸಿ ಕೆಡ್ಸಿಟ್ಟು ಬಿಡ ಅವ್ರದ.
ಓ ಸುಮೀರಯ್ಯಪ್ಪ
ನಿನಗೆ ಗೊತ್ತಾಗಲ್ಲ ಕುಂದ್ರ ಅವ್ರ ಮಿಕ್ಸಿ ಅವ್ರಿಗೆ ಬಗ್ಗದ ಅವ್ರ ಮಾತಾ ಕೇಳ್ತಾವು.
ಗೊತ್ತಲ್ಲ ಸುಮೀರು.
ಹ್ಞೂ ಇಲ್ಲಿ ನೋಡ್ರಿಪ್ಪ ಇದಂತ ಆತ್ರಿದೆಯಾ ಪುಟಾಣಿ ಹಿಟ್ಟು. ಏನು ಮಾಡಕತ್ತಿ ಆಸಿಪ? ಹ್ಞೂ ನಾನೀಗ ಆಸರ ಆಗತ್ತೇನ?
ಹಾ, ಬೆಲ್ಲ. ಬೆಲ್ಲ. ಹಾ.
ನಾನೀಗ ನನಗೆ ನನಗೆ ಮಾಡಿಸ್ಕೊಡೋಲ್ಲ, ನೀ ಬೆಲ್ಲ ತಿಕ್ ಕೊಡಕತ್ತೇನ ಅದನ್ನ?
ಹಾ. ಹಾ.
ಹ್ಞೂ ಹ್ಞೂ ಚಲೋ ಆತು. ಅಲ್ಲಿ ಬೇ ಪುಟಾಣಿ ಹಿಟ್ಟು ಒಂದಿಷ್ಟು ಬೆಲ್ಲ ಕುಡ್ಸಿದ್ರೆ ಹಾಕಿದ್ದಿಲ್ಲ? ಪುಟಾಣಿ ಹಿಟ್ಟು ಬೆಲ್ಲ ಕುಡ್ಸಿದ್ರೆ ಹಾಕತ್ತಿದ್ದಿಲ್ಲ?
ಹ್ಮ್
ಹ್ಞೂ ಆಯ್ತು.
ತಿನ್ನೋದು ಕಡಿಮೆ ಮಾಡ್ಬೇಕು, ವಿಡಿಯೋ ಮಾಡಕತ್ತ.
ಹ್ಞೂ ಇಲ್ಲಿ ನೋಡಿ ಇವಾಗ ಸೂಸ್ಲ ರೆಡಿ ಆಯ್ತು. ರೆಡಿ ಆಗೈತೆ ಅಂದ್ರೆ ಇನ್ನೂ ರೆಡಿ ಆಗಿಲ್ಲ ರೀ. ಯಾಕಂದ್ರೆ ಇದಕ್ಕೆ ಒಣಸೊಂಟಿ ರೀ, ಆಮೇಲೆ ಕಡೆ ಏಲಕ್ಕಿ ಕಾಯಿ, ಸ್ವಲ್ಪ ಕೊಬ್ಬರಿ ಹಾಕಿದ್ರೆ ರೆಡಿ ಆಕೈತ್ರಿ ಇದು. ಇದನ್ನು ತೊಗೊಂಡೋಗನ್ರಿ ಈಗ ಮನೆಗೆ. ಹ್ಞೂ ಇದು ನೋಡಿ ಬೇಳೆ ಪಲ್ಯ, ಉಪ್ಪಿನಕಾಯಿ ಮತ್ತು ಮೊಸರು ತೊಗೊಂಬಂದಿದ್ರಿ. ಮೊಸರು ಬೇಡ ಅಂತಂದೆ ನಾನು. ಇದಷ್ಟು ಮಾತಾವ್ರಿ. ಮೀನ ತರ್ಸಕ್ಕೆ ಕಳ್ಸ್ಯಾರ ರಾಜಾಗ, ಮೀನದ ಪಲ್ಯ ಮಾಡ್ಕೊಂತಾರಂತೆ. ಆದ್ರೆ ಈಗ ಆಗಂಗಿಲ್ಲ ಬಿಡ್ರಿ, ಟೈಮ್ ಆತಾಗಲಿ ಅವ್ನು ಹೋಗಿ ಬರೋ ಮಟ ಅಂದ್ರೆ ರಾತ್ರಿ ಆಗುತ್ತೆ ಅಂದ್ರೆ ಮೀನು ಸಾರು, ಮೀನು ಫ್ರೈ. ನಾವು ಊಟ ಮಾಡಿ ಕರ್ಚಿಕಾಯಿ ಮಾಡಕ್ಕೆ ಕುಂದಿರ್ತೀವಿ ಈಗ. ಹ್ಞೂ ಇಲ್ಲಿ ನೋಡಿ ನಮ್ಮ ಹಿಟ್ಟು ಅದಕ್ಕೆ ಇದು ಸುಸ್ತು ಹಾಕಿದೆಂಬಿ, ಅದಕ್ಕೆಲ್ಲ ಹಾಕಿದೆಂಬಿ
ಹಾಂ, ಶುಂಠಿ ಹಾಕ್ಬೇಕೇನು?
ಶುಂಠಿ ಕೊಬ್ಬರಿ ಏಲಕ್ಕಾಯಿ ಹಾಕ್ಬೇಕನ ಅದಕ್ಕೆ?
ಹ್ಞೂ ಹ್ಞೂ ಹಾಕ್ಬೇಕು.
ಹಾಂ ಹಾಂ ಹಾಂ
ಹೇಳಿದ್ದು ಚಲೋ ಹಾಕಿದ್ವ.
ಎಳ್ಳು ಅತ್ತಿ ಮನ್ಯಾಗ ಕೇಳೇನ ಒಂದೆರಡ ಕೇಳೇನ ಬೇಡ ಇದ್ದು ಅಂದ್ರೆ ಇಸ್ಕೊಂಬರ್ತಾರೆ ಅತ್ತಿ ಕಡೆ.
ಹ್ಞೂ
ಹ್ಞೂ ನಮ್ದು ಈಗ ಕರ್ಚಿಕಾಯಿ ಮಾಡೋದು ಕ್ಯಾನ್ಸಲ್ ಆತ್ರಿ, ಅಂದ್ರೆ ಆಮೇಲೆ ಮಾಡ್ಬೇಕ್ರಿ. ಅವ್ವ ಹೊಲದ ಮಟ್ಟ ಹೋಗಿ ಬರಂಬ ಅಂತ ಅನ್ನಕತ್ತಾಳ್ರಿ. ಅಂದ್ರೆ ನಾನೇ ಹೇಳಿದ್ರಿ ಮಧ್ಯಾಹ್ನ ಹೊಲಕ್ಕರ ಹೋಗೋಣ ಬೇ ಅಂತಂದು. ಆಕಿಗೆಲ್ಲ ಮಾಡಿಟ್ಟು ನೀವು ಹೊಲಕ್ಕೆ ಹೋಗೋಣ ಅಂದಿದ್ದಲ್ವಾ, ಬಾ ಹೋಗೋಣ ಬಾ, ಮತ್ತೆ ನಿನ್ನ ಮನಸ್ನಾಗ ಯಾಕದು ಅನ್ನಕತ್ಲರಿ ಈಕಿ. ಹ್ಞೂ ಅಂತಂದ. ಏ ಯಾವನ ಗಾಳ್ಯಾಗ ಯವ್ವ ಹೊಲಕ್ಕೆ ಹೋಗಿ ಬರ್ತೀವ್ರಿ ಈಗ. ನೋಡ್ರಿ ನಮ್ಮ ಸೈನ್ಯ ಎಲ್ಲ ಕಟ್ಕೊಂಡು ಹೊಲಕ್ಕೆ ಹೋಗಕತ್ತೀರಿ ನಾವು. ಓಡಾಕತ್ಲೇ ಇವ ಮಲ್ಲಿಕ ಹೊತ್ಕೊಂಡ.
ಯಾರು ಹೊತ್ಕೊಂಡ್ ನೋಡಕಂತನಾ?
ಹಾ ಇವ್ರ ಸಾಲಿ ಬಿಡೋದಕ್ಕೂ ನಾವು ಹೋಗೋದಕ್ಕ ನೆವರಾಯ್ ಬಿಡ್ತೀರಿ ಅದು.
ಇವ್ರಿಗೆ ಎದಕ್ಕಾರ ಕರ್ಕೊಂಡ್ ಬಂದೀವ?
ಆಸಿಫ್.
ನೋಡಲ್ಲಿ ಇವ್ನ ಇವ್ರನ್ನೆಲ್ಲರೂ ಎದಕ್ಕೆ ಕರ್ಕೊಂಡ್ ಹೊಂಟಿವ ಯವ್ವ ಅಂತ
ನೀನ್ ಎದಕ್ ಬರ್ಬೇಕು?
ಹೊತ್ಕೊಂಡ್ ಹೊಂಟಲ್ಲಿ ಅವ ನಿಮ್ಮನ್ನ ಹೊಲದ್ದು ದಾರಿ ತೋರ್ಸಕತ್ತಾನವ.
ಯಾರನ್ನ ಒಂದ್ ಬಾಟ್ಲಿ ಇಟ್ಕಂದನ ಅಷ್ಟ ಆತ, ಎಲ್ಲಿ ಹೊತ್ಕಂದನ?
ಹ್ಮ್ ಬಿಟ್ನಿ ಅಂದ್ರ ನೋಡಿ ಈಗ ನಿಮ್ಮ ಅಷ್ಟು ಹೊತ್ಕೊಳಂಗ ಅದಾನವ.
ಹ್ಮ್
ಹ್ಮ್ ಇಲ್ಲಿ ನೋಡ್ರಿಪ್ಪ ಹೊಳಿನೂ ಇಲ್ಲೇ ಸಮೀಪ ರೀ. ಭತ್ತದ ಗದ್ದಿ ನೋಡ್ರಿ ನಮ್ಮೂರ್ ಕಡೆ ಫುಲ್ ಭತ್ತದ ಗದ್ದಿನ ಬತ್ತಿ ಗದ್ದಿ. ಈ ಕಡೆನೆಲ್ಲ ಭತ್ತ ಹಚ್ಬಿಟ್ರ.
ಇಲ್ಲಿ ಮಾವಿನ ಹಣ್ಣು ಇರ್ತಿದ್ವು, ಮಾವಿನ ಹಣ್ಣು ಇರ್ತಿದ್ವು ಅದ್ರೊಳಗ.
ಆ ಮಾವಿನ ಹಣ್ಣ ಹಾಂ ಈಗಿಲ್ಲಲ್ಲ ಮಾವಿನ ಹಣ್ಣು.
ಈಗಿಲ್ಲ.
ಹಾಂ ಇಲ್ಲ ಈಗ ಅದಿಲ್ಲ. ಹಾಂ ಮಲ್ಲಿ ಕೊಡಕತ್ನರಿ. ಕುರಿ ಹಿಂಡ ನೋಡ್ರಿ, ಕುರಿ ಹಿಂಡ ಕುರಿ ಹಿಂಡ. ಇಲ್ಲಿ ಮುಂದೆ ಹೋದ್ರ ನಮ್ಮ ಹೊಲ ಐತ್ರಿ. ಈಗ ಕುರಿ ಹಿಂಡ ಅಂತ ನಾನೇ ಯಾಕೆ ಅಂದಲ್ಲಪ್ಪ ನೋಡ್ರಿ ಅವ, ನಾನೇ ಯಾರಿಗೆ ಅದು ಕುರಿ ಹಿಂಡ ಅನ್ನಕತ್ತಿ ನೀನು ಅಂತ್ರಿ. ನಮ್ಮ ಆಸಿಫ್ ಜಗಳ ಹಚ್ಚಿಡ್ತಾನ್ರಿ ನಮ್ಮ ಅವ್ಗ ನನಗೆ. ನಮ್ಮ ಅವ್ವ ಗೊತ್ತಾಕೈತ್ರಿ,
ಏನು ಗೊತ್ತಾಗ್ತೈತಿ ನಿಮ್ಮ?
ಎಲ್ಲ ಗೊತ್ತಾಕೈತಿ ಪಾಪ. ಹ್ಞೂ ಇಲ್ಲಿ ನೋಡ್ರಿ ಅದು ಆ ಕಡೆಗೆಲ್ಲ ಇದಕ್ಕೆ ಬೇಲಿ ಬೆಳ್ಕೊಂಡ್ ಹಾಲು ಮೊಸರು ಅಂತಾರೆ ನಮ್ಮ ಕಡೆಗೆ ರೀ. ಅಂದ್ರೆ ಇವು ದೀಪಾವಳಿಗೆ ಇಡ್ತಾರೆ ರೀ ಉತ್ತರಾಣಿ ಕಡ್ಡಿ, ಉತ್ತರಾಣಿ ಕಡ್ಡಿ ಅಂತಾರೆ ಏನಂತಾರೆ ಅದಕ್ಕೆ. ನಾವಂತ ನಮ್ಮ ಕಡೆ ಉತ್ತರಾಣಿ ಕಡ್ಡಿ ಅಂತೀವಿ ರೀ. ಹಾಂ ಚಂದ್ರಕ್ಕಿ ಹೂವು ಎಲ್ಲ ಅಲ್ಲಿ ಹುಬ್ಳಿ ಒಳಗೆ ಹಚ್ಚಿರ್ತಾರಲ್ಲ, ಅದು ನೋಡೋರು ನಂಗೆ ವಿಚಿತ್ರನ ಅನಿಸ್ತೈತ್ರಿ ಅವಾಗ. ಈಗೆಲ್ಲ ಮತ್ತೆ ಇಲ್ಲಿ ಸಿಗಲ್ಲ ಅದಕ್ಕೆ ಇಡ್ತಾರೆ ಬಿಡ ಅಂತಂದು ಅನ್ಕೊಂತೀನಿ ರೀ. ಎಲ್ಲ ನಮ್ಮೂರು ಇದು ಬದುನ್ಯಾಗ ಬೆಳೀತಾವ ನೋಡ್ರಿ ಅಂಥವೆಲ್ಲ. ಹ್ಞೂ ನೋಡ್ರಿ ಭತ್ತಕ್ಕೆ ನೀರು ಬೇಕಲ್ಲ, ನೀರ ನೀರು ಭತ್ತ ಹಚ್ಚಿದ್ರಂದ್ರೆ ನೋಡ್ರಿ ನೀರು ಹೆಂಗೆ ಹೊಂಟೈತ್ರಿ ನೀರು. ಇದು ನೋಡ್ರಿ ನಮ್ದು ಹೊಲ. ಇಲ್ಲಿ ಇದು ಹಾಕ್ಯಾರ ಗೋಂಜಾಳ ಹಾಕ್ಯಾರ್ರಿ. ಆದ್ರೆ ನಮ್ಮ ತಮ್ಮರ್ ಮಾಡಾಕತ್ತಿಲ್ಲಲ್ರಿ ಇನ್ನು. ಇದು ಗೋಂಜಾಳದ ಹೊಲ ಈ ಸಲ ಬರ್ತೈತ್ರಿ. ಈ ಯುಗಾದಿ ಅಂತಾರಲ್ರಿ ಈಗ, ನಾ ಮಾರ್ಚ್ ಒಳಗೈತೋ ಏಪ್ರಿಲ್ ಒಳಗೈತೋ ಯಾವಾಗೈತೋ ಗೊತ್ತಿಲ್ಲ ರೀ. ಈ ಯುಗಾದಿಗೆ ಇದು ಎರಡು ಎಕರೆ ಹೊಲ ಈ ಕಡೆ ಇದ್ದದ್ದು ನಮ್ಮ ತಮ್ಮರಿಗೆ ಬರ್ತೈತ್ರಿ ಇದು. ಅದಿನ್ನೂ ಭತ್ತ ಹಾಕಿದ್ದೈತಲ್ರಿ, ಅದು ಐತ್ರಿ ನಾ ಸ್ವಲ್ಪ ದಿನ ರೀ, ಇನ್ನೂ ಸ್ವಲ್ಪ ವರ್ಷ ಐತ್ರಿ. ಸ್ವಲ್ಪ ದಿನ ಅಂದ್ರೆ ಸ್ವಲ್ಪ ವರ್ಷ ಐತ್ರಿ. ಆ ಕಡೆ ಐತ್ರಿ ಅದು ಭತ್ತ ಹಾಕಿದ್ದು. ಇದು ಗೋಂಜಾಳ ಹಾಕಿದ್ದು. ಇಲ್ಲಿ ನೋಡ್ರಿಪ್ಪ ಗೋಂಜಾಳ ಹೆಂಗೈತಿ ಅಂತ ಅಂದ್ ತಿಂತ ತಿನಿ ಆಗೈತಿ ನೋಡ್ರಿ ಗೋಂಜಾಳ ನಮ್ಮ ಹೊಲದೊಳಗೆ ರೀ. ಏನು ತಿಂತಾ ಹೋಗ್ಯಾವ್ರಿ ತಿನಿ. ಹಸಿಪ ಹಸಿ ಗೋಂಜಾಳ ಸಿಗ್ತಾ ನಿಂಗೊಂದು?
ಹಾಂ ಹಾಂ
ಇಲ್ಲ ಎಲ್ಲ ಒಣಗೇ ಬಿಟ್ಟವು.
ನಂಗೊಂದು ಸಿಕ್ತು.
ಸಿಗ್ತಾನ ಚಲೋ ಆಯ್ತು ಬಿಡು. ನೋಡೋದೆಲ್ಲ ಒಣಗಿ ಗಳಗಳ ಅನ್ನಕತ್ತಾವ. ಹುಳ ಉಪ್ಪಡಿ ಕೆಳ ಕಾಲು ನೋಡ್ಕೊಂಡ್ ನಡಿ. ಹ್ಞೂ ಇಲ್ಲಿ ನೋಡ್ರಿಪ್ಪ ಭತ್ತ ಹಾಕ್ಯಾರ. ಇಲ್ಲಿದ್ದ ಹಿಡಿದು ಅಲ್ಲಿ ಲೈಟಿಂಗ್ ಕಂಬ ಕಾಣಕೈತ್ರಿ, ಅಲ್ಲಿವರೆಗೂ ನಮ್ಮ ಹೊಲನ ರೀ. ಈ ಕಡೆ ಇದು ಬೇರೆದವ್ರು ಮಾಡ್ತಾರೆ, ಅಲ್ಲೇ ನಮ್ಮ ಶಾಂತ ಸಣ್ಣವ್ರು ಅಂತಂದಾರೆ, ಅವ್ರು ಮಾಡ್ತಾರೆ ಅದನ್ನ ಹೊಲ ರೀ. ಇದನ್ನ ಇಲ್ಲಿ ತೊಳಲಿ ಅಂತಂದಿದ್ರಿ ಇಲ್ಲೇ ಬಾಜು ರೀ, ತೊಳಲಿಯರು ಕೊಟ್ಟಿದ್ರಿ ಇದನ್ನ. ಇದು ಈ ಯುಗಾದಿ ಮುಗೀತ್ರಿ ಇವ್ರದ್ದು, ಬಿಡ್ತಾರೆ ಈಗ ಅವ್ರು ಗೊಂಜಾಳ ತಕೊಂಡ್ರಿ. ಈ ಕಡೆ ಒಂದು ಐತೆ ನೋಡಿ ಗೊಂಜಾಳ ಹಸಿಪು ಇಲ್ಲಿ ನಿನ್ನ ನಿನ್ನಿಂದ ಐತೆ ನೋಡಿ, ನಿನ್ನಿಂದ ಐತಲ್ಲ. ಹಾಂ ಅದನ್ನೊಂದು ಮುರ್ಕ ಅಲ್ಲಿ ಐತೆ ಹ್ಞೂ ನೋಡಲ್ಲ, ಅವು ಬೇಕತ್ತಪ್ಪ ಹುಳ ಉಪ್ಪಡಿ ಅಂತಂದ. ಬಾಯಪ್ಪ ಬಾ ಸಾಕು ಬಾ ಬಾ ಆಸಿಪ ಬಾ. ಹ್ಞೂ ಇಲ್ಲಿ ಮತ್ತೆ ಒಡ್ಡು ಹಾಕ್ಸ್ಯಾರ, ಯಾಕಂದ್ರೆ ಮತ್ತೆ ನೀರು ನೀರು ಹರಿದು ಹೋಕೈತಲ್ರಿ, ಹಾಗಾಗಿ. ವಾ ಭತ್ತ ಹಚ್ಚಾರಿಲ್ಲ ಅದ್ರ ಇಲ್ಲಿ ಭತ್ತ ಹಚ್ಚಿ ಹೋಗ್ಯಾರ ನೋಡ್ರಿ. ಹ್ಞೂ ರೊಟ್ಟ ಐತ್ರಿಪ್ಪ ನಮ್ಮದು ಹೊಲ, ಅಲ್ಲಿದ್ದು ಹಿಡಿದು ಇಲ್ಲಿ ಮಠ ರೀ, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ರೀ. ನಾ ವಿಡಿಯೋ ಮಾಡಾಕತ್ತೀನಿ ರೀ, ನಮ್ಮ ಕಟ್ಟಿಗೆ ಮಾಡಾಕ ಬಡ್ದಾಡಕತ್ತಾಳ್ರಿ. ಅದು ಅವ್ನ ಕಟ್ಟಿಗೆ ಬಿ ಅಲ್ಲಿ. ಹ್ಞೂ ಕಟ್ಟಿಗೆ ಮಾಡ್ಕಾಕತ್ತಾಳ್ರಿ ಆಕಿ. ಆಸಿಪ ಇಲ್ಲಿ ಅದಾವನ್ ಹೇಳ್ದು ಕೊಡ್ಬಾಲ ಅಲ್ಲಿ ಕೆಳಗೆ. ಈ ಕಡೆ ಹೊಲ್ದಾಗ ಇದನ್ನ ಹಚ್ಚಾಕತ್ತಾರ ನೋಡ್ರಿ, ಭತ್ತ ಹಚ್ಚಾಕತ್ತಾರ ಈ ಕಡೆ ಹೊಲ್ದಾಗ ರೀ. ಇಲ್ಲಿ ಇಲ್ಲಿ ರೀ ಭತ್ತ ಹಚ್ಚಾಕತ್ತಾರ ನೋಡ್ರಿ. ಇವ್ರು ಮಸ್ತ್ ಆಟ ಆಡಕತ್ತಾರ. ಇಲ್ಲೇ ಅವ್ನ ಬಾಟ್ಲಿ ಇಸ್ಕಲ್ಲಿ ಅದನ್ನ ಅವ್ನ ನೆಗುವಲ್ತ ಅದನ್ನ ಕ್ಯಾಗ ಬಿಡುವಲ್ಲ ಅವ ಬಾಟ್ಲಿನ, ಯಾರಿಗೆ ಕೊಡಲ್ಲ ಅವ.
ಗಾಂಜಾಳ ಹ್ಮ್ ಗಾಂಜಾಳ ಹ್ಮ್ ಒಂದೊಂದ ಅಷ್ಟ.
ಹಾಂ ಅದ ತಗೊಂಡಲ್ಲ. ಹ್ಞೂ ಸುಲಿ ಹೋಗಾಕತ್ತೀವ್ರಿಪ್ಪ ಈಗ ಮನೆಗೆ. ಕಾಲ ಮುಂದಕ್ಕೆ ಹಾಕೋರು ಹಾಕಕ್ಕೆ ಬರಲ್ರಿ, ಬಂದು ಬರೋ ಮುಂದೆ ನಮ್ಮ ನೋಡಿ ಕಟ್ಟಿಗೆ ಮಾಡ್ಕೊಂತಾನ ಅಲ್ಲಿ ಹೋಗ್ಯಾಳ್ರಿ, ಆಗಲಿ ಕಟ್ಟಿಗೆ ಮಾಡ್ಕೊಂತಾನ ಹೊಂಟಾಳ್ರಿ.
ನಾವಿನ್ನು ಕಡಿಸೋದ್ ಏನಿಲ್ಲ, ಹಂಗ ನಡ್ಕೊಂಡ್ ಹೋಗಿ ಇನ್ನು ಹಿಂದ ಅದೀವಿ.
ಏನಿಲ್ಲ ಹಂಗೆ ನೋಡ್ಕೊಂತ ಹೋಗೋದ ರಗಡ ರಗಡ ಆಕೈತಿ. ಏ ಸುಮೇರ ಬಾ ಈ ಕಡೆ ಬಾ, ರೋಡಿ ಬಾ ನೋಡಲ್ಲಿ ಗಾಡಿ ಬರಾಕತ್ತಾವ. ಹಮೀದಾ ಮಲ್ಲಿಕಾ ಬೇವಾ ನಡಿ ಸಾಕು ನಡಿ.
ಬಾ ಸುಮಿ.
ಏ ಈಗೆಲ್ಲಿ ಮಾನ್ ಹೇಳ್ತಾರೆ ನಡಿ ಏವ. ಹ್ಞೂ ಎಷ್ಟಕ್ಕೊಂದು ಕಟ್ಟಿಗೆ ಮಾಡ್ಕೊಂಡ್ ಆಡ್ರಿ ಈಗ.
ಬರೇ ಕಳ್ಳ ಮಾಡೋದು.
ಹ್ಞೂ ಕಟ್ಟಿಗೆ ಹೊರಗೆ ರೆಡಿ ಆತ್ರಿ ನಮ್ಮ ಒಂದು. ನಾ ಹೊತ್ಕೊಂತೀನಿ ತಡಿ ಬೇ, ಬೇಡ ಹೊತ್ಕೊಂತೇನೆ ನಾನು.
ನಮ್ಗೆ ರುಜಿಂಬಾಯಿ ನೋಡಲ್ಲಿ, ರುಜಿಂಬಾಯಿ
ಯವ್ವ ಅಗ್ಗ. ಹ್ಞೂ
ಬಾ ರುಜು.
ಅವ್ರ ನೀರಾಗ ಆಟ ಆಡ್ಕೊಂತ ಕುತ್ಕೊಂಡು ಬರ್ಲಿ, ಹೋಗೊಂಡ್ ಬರ್ಲಿ ಬಾ ಮಲ್ಲಿಕಾ. ನಮ್ಮ ಒಂದಿನ ಕಟ್ಟಿಗೆ ಮಾಡೋದು ಮುಗಿಯವಲ್ತ ನಮ್ಮ ಒಂದು ಅಂದ್ ಕಟ್ಕೊಂಡಿ ಬಾ ಬೇವ ಸಾಕೀಗ. ಯವ್ವ ಸಾಕು ಬಾ ಬೇ, ಸಾಕು ಬಾ, ಟೈಮ್ ಆತ.
ಬೇವ ಅವರು ಬಾ ಬೇವ.
ಹ್ಞೂ ಇವಾಗ ನೋಡ್ರಿಪ್ಪ ಹೊಲ್ದಾಗಿಂತ ಸೀದಾ ಮನೆಗೆ ಬಂದೇರಿ ನಾನು. ಇದು ಅಂಗಡಿ ಬಂದೀನಿ ರೀ, ಮನೆಗೆ ಹೋಗಿಲ್ಲ. ಇಲ್ಲಿ ಚಹಾ ಮಾಡಿದ್ಲಿಕ್ಕೆ ಈಗ ನಮ್ಮಂತ ಚಹಾ ಕುಡಿಯನೀಗ. ಮೊದ್ಲಿಗೆ ಸ್ಟ್ರಾಂಗ್ ಮಾಡಿದಿಲ್ಲ, ಏ ಒಂದು ಸ್ವಲ್ಪ ಇವು ಹಾಕ್ಬೇಕಲ್ಲ ಮಸಾಲೆ ಸ್ವಲ್ಪ ಜಗ್ಗಷ್ಟ.
ಸ್ಟ್ರಾಂಗ್ ಮಾಡೀನಿ ತಗೋರಿ.
ಗರಂ ಮಸಾಲ ಗರಂ ಮಸಾಲ ಚಿಕನ್ ಮಸಾಲ ಜಾಸ್ತಿ ಹಾಕಿ ಮಾಡ್ಬೇಕೈತಿ, ಮಂದಾಗ ಹಾಕಿತ್ತು.
ಚಾಕ್ ಮಸಾಲೆ ಹಾಕದನ್ರಿ? ಇಲ್ರಿ, ಇದು ನೀನೆ ಮಾಡಿದ್ನಲ್ಲ ನಿಮಗ್ ಬಂದಾಗ ಎಲ್ಲಿ ಸ್ಪೆಷಲ್ ಮಾಡಲ್ಲ, ಆ ತರ ಮಾಡೀನಿ.
ಹ್ಞೂ ಹ್ಞೂ ಹೌದನ.
ಹ್ಮ್
ಹ್ಞೂ ಚಲೋ ಆತು ಬಿಡು ಯವ್ವ ತಂಬ.
ಹ್ಮ್ ತಗೋರಿ ತಡ್ರಿ, ಬಟ್ರ್ ತಗಂತೀನಿ.
ಭಟ್ರಿ ನಾಯಿ ಮಾಡಿಲ್ಲ. ಇಲ್ಲಿ ನೋಡ್ರಿಪ್ಪ, ಅಂಗಡಿಗೆ ಹೋಗಿ ಅಲ್ಲಿ ಚಹಾ ಕುಡ್ದು ಮನೆಗೆ ಬಂದಿರಿ. ಮನೆ ಬರಮಟ ಅಂತಂದ್ರೆ ಕರ್ಚಿಕಾಯಿ ಕರ್ಚಿಕಾಯಿ ಮಾಡೋದೈತಲ್ರಿ, ಕರ್ಚಿಕಾಯಿ ಮಾಡತ್ರಿ. ಇಲ್ಲಿ ನೋಡ್ರಿಪ್ಪ, ಕರ್ಚಿಕಾಯಿ ಅಂತೂ ರೆಡಿ ರೆಡಿ ಆಗಾಕತ್ತರಿ. ನಾನು ತುಂಬಾಕತ್ತೀನಿ. ನಾ ಒಂದು ಉಲ್ಬಿ ಎಲ್ಲಿ ಹಾಕಾಕತ್ತಾಳ್ರಿ ಈಕಿ, ಎಲ್ಲಿ ಹಾಕಿ ಕೊಡಾಕತ್ತಾಳ. ನಮ್ಮ ರೇಷ್ಮಾ ಕರಿಯಾಕತ್ತಾಳ. ರಾಜ ನೀ ಏನು ಮಾಡಾಕತ್ತಿಲ್ಲ?
ಉಣ್ಣಾಕತ್ತೀನಿ.
ಉಣ್ಣಾಕಂತಿ. ಅದ್ರಾಗ ಪಲ್ಯ ಇತ್ತಲ್ಲ, ಆಕೆ ಉಕ್ಕಲ್ಲ ಅದನ್ನ.
ಅದನ್ನ ಹಾಕೊಂಡೆ.
ಅವು ಇವು ಇವು ಅವು ಕೊಡಿಲ್ ಕ ಇವನ್ನ ಅವು ಸುಳ್ಳಿ ಹೋಳಿಗೆನ ಕೊಡಿಲಿ.
ಸುಳಿ ಹೋಳಿಗೆ.
ಇಲ್ಲಿ ನೋಡ್ರಿ, ಇವು ಸುಳ್ಳಿ ಹೋಳಿಗೆ ನೋಡ್ರಿ. ಇವು ಬೀಜ ಬುತ್ತಿ ತೊಗೊಂಬಂದು ಕೊಟ್ರಿ ಈಗ ಅಲ್ಲಿ. ಹೌದಿಲ್ಲ, ಬೀಜ ಬುತ್ತಿ ಅನ್ನ ರೇಷ್ಮಾದ ಬೀಜ ಬುತ್ತಿ ನಾನು ಅದು. ಹ್ಞೂ ಎರಡು ರೊಟ್ಟಿ ಚಪಾತಿ ರೀ. ಆಮೇಲೆ ಕಡೆ ಇವು ಸುಳ್ಳಿ ಹೋಳಿಗೆ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಸುಳ್ಳಿ ಹೋಳಿಗೆ ರೀ. ಹ್ಞೂ
ಒಳಗ್ ತುಂಬಿ ಸುತ್ತಿ ಬೇಯಿಸ್ಬಿಡ್ತಾರೆ.
ಹ್ಞೂ ನಮ್ದು ಹಿಟ್ಟು ಉಳಿದ ಅಂದ್ರೆ ಮಾಡಂತಡಿ ದಲ್ಬಿನಿ ಬರತ್ತಿದಿಲ್ಲ ನಿಂಗೆ ಮಾಡಕ್ಕೆ?
ಹಾ, ಇಲ್ವಾ?
ನಿಂಗೆ ಬರತ್ತಿಲ್ವಾ? ಹಂಗನೇ ಮನಿಮ್ಮ ನೋಡ್ತೀನಿ ತಡಿ.
ನೋಡೋಣ, ಟ್ರೈ ಮಾಡೋಣ.
ಈಗ ಈಗ ಹೆಂಗೆ ಮಾಡ್ಯಾರ ಇವ್ರು ನೋಡಂತಡಿ. ಈಗ ಬಿಚ್ಚಿದನ ಅದೇ ಹಿಂಗೆ ಮಾಡ್ಯಾರ ನೋಡ್ಲಿ ಎದ್ದವಲ್ಲ ಅವ್ರು.
ಲಟ್ಟಸ್ಯಾರ. ಹಾ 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 ಅತ್ತಾಗೊಟ್ಟು ಇತ್ತಾಗೊಟ್ಟು ಹಾಕಿ ಮಡ್ಚಾರ.
ಚಪಾತಿ ಲಟ್ಸ್ಯಾರ ಅವ್ರು. ಹಾಂ, ಸ್ವಲ್ಪ ನೀರು ಹಚ್ಚಿ ಆಚೆ ಕಡೆ ಈಚೆ ಕಡೆ ಹತ್ತಿ ಬಿಟ್ರ ಅವ್ರು.
ಹಾ, ಹಚ್ಚಿ ಕೊಡ್ರ.
ಹ್ಞೂ ನಮ್ಮ ಕರ್ಚಿಕಾಯಿ ರೆಡಿ ಆಗಕತ್ತಾರಿಪ್ಪ ನೋಡ್ರಿ.
ನೋಡೋಣ ತಡಿ, ಮಾಡೋಣ ಟ್ರೈ.
ಹ್ಞೂ ಕರ್ಚಿಕಾಯಿ ರೆಡಿ ಆಗಕತ್ತಾರ ನಮ್ಮ. ಹ್ಞೂ ನೋಡ್ರಿ. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಕರ್ಚಿಕಾಯಿ ಮಾಡೋ ಆದ ನಮ್ಮ. ಆದ್ರೆ ಸೂಸ್ಲು ಉಳ್ದೈತ್ರಿ ಇನ್ನ. ಸೂಸ್ಲ ಭಾಳ ಮಾಡ್ಬಿಟ್ಟಾಡ್ರಿ ನಮ್ಮವ್ವ, ಇನ್ನು ಹಂಗೆ ಉಳಿತದ ಸೂಸ್ಲ. ಮಾಡ್ಕ್ಯಂತಾರ ಅಂತ ಬಿಡ್ರಿ, ಮಾಡ್ಕ್ಯಾರ ನೀವು.
ಎಷ್ಟು ಅಷ್ಟು ಕರೀದ್ರ ಏನ ನಾ ಇನ್ನ ಹಿಟ್ನಾರ ನಾ ಚಚ್ಚಿ.
ಅಯ್ಯೋ ಬೇಡ ಬೇವ.
ಹ್ಮ್.
ಹ್ಞೂ ಸಾಕು ನೋಡಲ್ಲಿ ತುಂಬ್ತದ ಡಬ್ರಿ. ಹ್ಞೂ ನೀವು ಮಾಡ್ಕೊಂತ ತಗೋರಿ ಅದಿಷ್ಟು. ಆಸಿಪ ಊಟ ಮಾಡಕತ್ತೆ?
ಹಾಂ ಹ್ಞೂ ನಂಗೆ ಸತ್ತಿದ್ ಮಾಡ್ಯ.
ಏನು ಮಾಡ್ಯಾರ ಮಾಮಿ? ಅಯ್ಯೋ ಒಗ್ಗರಣೆ ಅನ್ನ ಹಾಕ್ಯಾಳ ಆಸಿಪ್ಪಗ. ಮೀನಾ ಮಾಡ್ಯಾರ ಅವ್ರು, ಉಣ್ಣಂಗಿಲ್ಲ ಅಂತಂದು ಎಗ್ ಬುರ್ಜಿ ಮಾಡ್ಯಾರ, ಎಗ್ ಬುರ್ಜಿ.
ಹ್ಞೂ ಏನಾರ ಮಾಡ್ರಿ ಒಟ್ಟ.
ಹ್ಞೂ ಉಣ್ಣಾಕ್ ಕುಂತ್ರೆ ಏನಾರ ಮಾಡ್ಲಿ ಒಟ್ಟು ಏನಾತ? ಹಾಂ, ಒಟ್ಟು ಏನಾರ ಮಾಡೋ, ಒಟ್ಟು ನಾಳೆ ನೀ ರೆಡಿ ಆಗ್ಬೇಕು ಅಂತನ್ರಿ ಅವನ್ನ ರಾಜ.
ಏನಿಲ್ಲ, ಊಟ ಮಾಡ್ರಿ.
ಏನಾರ ಮಾಡೋ ಒಟ್ಟು ನಾಳೆ ರೆಡಿ ಆಗ್ಬೇಕು ನೋಡಿ ಅಂತಾನ. ನಾನಂದೆ ಇವತ್ತು ಈಗ ಅಂಗಿ ಪಂಗಿ ಇಟ್ಕೊ ಹೋಗಪ್ಪ ಅಂತ ಅಂತೀನಿ. ಯವ್ವ ನನ್ನ ಅಂಗಿ ಪ್ಯಾಂಟ್ ಯಾರು ಯಾಕೆ ಹಾಕಿವಲ್ಲ ಆಗ್ತಗ, ನಾವು ಮತ್ತೆ ಹೋಗಂತ ಅಂತ.
ಅಲ್ ಚಾಚಿ, ಜಾಗ ಮಾಡೋ ಜಾಗ ಮಾಡಲ್ಲ ಏನಿಲ್ಲ. ಮಗ ಉಂಟಕ್ ನೆನಪಾಗ್ತೈತಿ.
ಇರಂಗಿಲ್ಲ ಬಿಡ ಅವು ಅವು ಅದ್ರಾಗ ಆರಿಪ ಅರ್ಶಿ ಯಾರು ಇದ್ದಿದ್ರ ಸ್ವಲ್ಪ ಇದಾಕಿತ್ತ ಅವಂಗ.
ಹಾಂ,
ಒಬ್ಬನ ಆಗ್ಬಿಟ್ಟನಲ್ಲ ಅವನ, ಮತ್ತೆ ಅಲ್ಲ ಬೇಕು ಸದಾನ್ ಪಾಪ ಅವ್ನ ಜೋಡಿ ಇದು ಮಾಡಾಕ.
ನಂದಾತು.
ನೀವು ಒಂದು ನಾಲ್ಕು ದಿನ ಸಾಲಿಯಾರ ಬಿಡ್ಬೇಕಾಯ್ತು ಬಿಡ್ಲ ಅವನ ಗತೆ.
ಉಂಡಿ ನಾ ದುಡ್ಡು ತಿಂದೀನಿ.
ಯಾವಾಗ?
ಕೇಳು ಅಕ್ಕನ ಕೇಳ.
ಏನು ಮಾಡ್ರಿವ? ಮೀನು ಸಾರು, ಮೀನು ಫ್ರೈ.
ಹ್ಮ್, ಮೀನು ಫ್ರೈ ಮೀನು ಫ್ರೈ
ಒಂದು ಹೋಗಿದ್ದೆ.
ಹ್ಞೂ
ಸೂಪರ್ ಆಗೈತೆ ಅಜ್ಜಿ, ನೀನ್ ನೀ ಹೇಳಿದ್ದೆಲ್ಲ ಹಂಗ ಮಾಡಿ ನೋಡು.
ಹಾಂ ಹಾಂ ಹಂಗ ಮಾಡ್ರಿ. ಹಾಂ, ಚಲೋ ಆತು ಬಿಡುವ.
ಅವಲ್ಲ.
ಹಂಗ ಮಾಡಿ ಚಲೋ ಆತು. ಯವ್ವ ನನಗೆ ಒಂದಿಟ್ಟು ಏನಾರ ಕೊಟ್ಬಿಡ್ವಿ ಯವ್ವ, ಹಾಕ್ಯವ.
ಹ್ಞೂ, ಅನ್ನ ನೀನು ಕೊಡ್ತಿದ್ದೆ ಕೊಡ್ತಿದ್ದೇನು?
ಇಲ್ಲಿ ನೋಡ್ರಿಪ್ಪ, ನಮ್ಮ ಊರಾಗ ಮಳಿ ಬರಾಕತೈತ್ರಿ. ಯಾಕೆ ಮಳಿ ಬರಾಕತ್ತೇ ರೇಷ್ಮಾ ಈಗ? ನೋಡ್ರಿ ಇಲ್ಲಿ.
ಕೊಪ್ಪಿ ಈಗ ಹೋದ್ರೆ
ಅದ ಅಂದಿಲ್ಲ ನೀನು ಕಾಪಿ ಗೋಡ್ರ ಗೋಡ್ರ ನಾಕೈತಿ ನಮ್ಮ ರೇಷ್ಮಾ ಅಂತಾಳ್ರಿ.
ಮಳೆ
ಯಾ ಮಳಿ ಬರತ್ತೆ ನೋಡಿ, ಮಳಿ ಬರತ್ತೆ. ಎರಡು ಸಲ ಅಂದಿ ಮನೆ ಸ್ವಲ್ಪ ಮಳಿ ಬಂತು ನೋಡುವ ಈಗ.
ಬಂತ್ ನೋಡಿ ಈಗ ಮಳಿ.
ಹ್ಞೂ
ಅದರಿಂದ ಕೊಪ್ಪ ಹೋದ್ರೆ ಅದು ಪಕ್ಕ ಮಳಿ ಬರ್ತೈತಿ ಚಾಚಿ.
ಆ ಕಾಪಿ ಗೊಡ್ರ ಗೊಡ್ರನ್ ಮಾಡ್ದನ.
ಹ್ಮ್, ಮಳೆ ಕೊಪ್ಪ ಹೋದ್ರ ಹ್ಮ್ ಅನ್ಬಾರ್ದು, ಅಂದ್ರ ಮಳಿ ಬರ್ತೈತಿ ಅಂತ ಅರ್ಥ ಆಗ್ತದ.
ಹಾಂ ಹೌದನ ನೋಡು ಇವ ನಮ್ಮೂರ ಜಗ್ಗು ಕೊಪ್ಪಿಡ ಇವ, ಬರೀ ಕೊಪ್ಪಿನದ ಒದರ್ತಾವ ಆಗ್ಲಿ.
ಏ ಆದ್ರ ಒದ್ರಂಗಿಲ್ಲ ಅಲ್ಲಿ ಚಾಚಿ.
ಸೋರ್ತಾವು ನೋಡ್ರಿ ಇಲ್ಲಿ ಮಳೆ ಬರಾಕೈತೆ, ಆದ್ರೆ ಜೋರಿಲ್ಲ ರೀ, ಜಿಟಿ ಜಿಟಿ ಬರಾಕತೈತ್ರಿ.
ಇಲ್ಲ ಇಲ್ಲ, ಒದ್ರಂಗಿಲ್ಲ ಅವ್ ಹಂಗೆಲ್ಲ. ಈಗ ಬರ್ತೈತಿ ಚೇಚಿ, ಜೋರ ಬರ್ತೈತಿ ಈಗ.
ಜೋರ ಬರ್ತೈತಿ.
ಹ್ಮ್ ಚಿಕ್ಕ ಏನು ಮುಡಿಲ್ ಚಿಕ್ಕ.
ಚಿಕ್ಕಿನೂ ಮುಡಿಲ್ವಾ ಎಲ್ಲಿ ಎಲ್ಲಿ ಒಂದು ಚಿಕ್ಕ ಮುಡಿಲ್ ಹೋಗು.
ಚಿಕ್ಕ ಮಿಡಿಲ್ ಆಗ್ಲಿದ್ದೆ ಸ್ವಲ್ಪ ಜೋರ ಆತ ಈಗ. ಹಾ.
ಹ್ಞೂ ನಮ್ಮದು ಎಲ್ಲ ಊಟ ಮಾಡಿದ್ರಿ ನಾವು. ಊಟ ಮಾಡಿ ಆಮೇಲೆ ಕಡೆ ಇದಕ್ಕೆ ಹೋಗಿ ಬಂದಿರಿ ಅಂಗಡಿಗೆ, ಮುಂತಾರ ಕಡೆ ಹೋಗಿ ಬಂದೆ ರೀ. ಮತ್ತು ಅವ್ರು ಗಿರಾಕಿ ಇದ್ವಲ್ರಿ, ಹಾಗಾಗಿ ಮತ್ತು ರೇಷ್ಮಾ ಅವ್ರಿಗೆ ಅಲ್ಲೇ ಮೀನು ಸಾರು ಮೀನದ ಫ್ರೈ ಅದು ಕಟ್ ಕಳ್ಸಿದ್ರಿ. ನಮ್ಮ ತಮ್ಮ ಊಟ ಮಾಡಾಕತ್ತಿದ್ದಾರೆ ನಾವು ಹೋಗೋದ್ರೊಳಗೆ ಅಂದ್ರೆ. ಮತ್ತು ಊಟ ಮಾಡ್ರಿ ಹಂಗಾದ್ರೆ ನಾನು ಹೋಗ್ತೀನಿ ತಗೋ ಅಂತೇಳಿ ವಾಪಸ್ ನಾನು ಮನೆಗೆ ಬಂದೆ ರೀ. ಮತ್ತು ನಾಳೆ ಊರಿಗೆ ಹೋಗುವಂಥ ತಯಾರಿ ಇವತ್ತಂತೂ ಶುರು ಆಗೈತ್ರಿ. ಕರ್ಚಿಕಾಯಿ ಅಂತ ಆತು. ನೋಡೋಣ ರೀ, ಬೆಳಗ್ಗೆ ಜಲ್ದಿ ಹೋಗ್ಬೇಕು ಅಂತ ಅನ್ಕೊಳಕತ್ತೀನಿ ರೀ ನಾನು. ಆಯಿತು ಅಂತ ಹೇಳಿದ್ರೆ ಅಡುಗೆ ಮಾಡ್ಕೊಂಡು ಹೋಗ್ತೀನಿ ರೀ, ಇಲ್ಲತ್ತಂದ್ರೆ ಪಟ ಪಟ ಎದ್ದು ಜಳಕ ಪಕ ಮಾಡಿ ದೇವ್ರ ದೀಪದ ಹಚ್ಚಿ ಹೋಗ್ಬಿಡ್ತೀನಿ ರೀ. ಯಾಕಂದ್ರೆ ಯಾಕಂತ ಹೇಳಿದ್ರೆ ಆರಿಫಂದು ಇದೈತಂತ್ರಿಪ್ಪ. ನಮ್ಮ ಆರಿಫ ಕಾಲೇಜ್ನೊಳಗೆ ಪಾಸ್ ಆಗ್ಯಾಳಲ್ರಿ, ಆಕಿಗೆ ಕರ್ದಾರಂತ್ರಿ. ಆರಿಫಾಗೆ ಸನ್ಮಾನ ಕಾರ್ಯಕ್ರಮ ಇದ್ದಿರ್ಬೇಕು ರೀ ಆರಿಫಂದು. ಹಾಗಾಗಿ ಅಮ್ಮ ಸರ್ ಫೋನ್ ಹಚ್ಚಿದ್ರಮ್ಮ ಕಾಲೇಜ್ನಿಂದ, ನೀನು ಬಾ ಜಲ್ದಿ ಅಂತಂದು ಹೇಳ್ರಿ ಆಕಿ. ಹಾಗಾಗಿ ರೀಪ ನನ್ನ ಮಗಳ ಸಂಬಂಧ ನಾನು ಜಲ್ದಿ ಹೋಗ್ಬೇಕ್ರಿ ನಾಳೆ, ಆದಷ್ಟು ಬೇಗ ಹೋಗೋದು ಪ್ರಯತ್ನ ಮಾಡ್ತೀನಿ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.